ಆಕಾಶವಾಣಿ ಕೃಷಿ ಅಭಿವೃದ್ಧಿ ಮತ್ತು ರೈತರ ಕಲ್ಯಾಣ ಕುರಿತ ಸಂವಾದ ಮೂಡಿಬರಲಿದೆ. ಭಾಗವಹಿಸುತ್ತಾರೆ ಡಾಕ್ಟರ್ ಕೆ ನಾರಾಯಣಗೌಡ, ವಿಶ್ರಾಂತ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು. ಸಂವಾದವನ್ನು ನಡೆಸಿಕೊಡಲಿದ್ದಾರೆ ಡಾಕ್ಟರ್ ಬಿ ನಾರಾಯಣಸ್ವಾಮಿ, ನಿವೃತ್ತ ಪ್ರಧಾನ ಕೃಷಿ ವಿಜ್ಞಾನಿ, ಐಐಹೆಚ್ಆರ್ ಬೆಂಗಳೂರು.
ಆತ್ಮೀಯ ಬಂಧುಗಳೇ, ನಮಸ್ಕಾರ. ಆಕಾಶವಾಣಿ ಬೆಂಗಳೂರಿನ ಸುದ್ದಿ ವಿಭಾಗದಿಂದ ಪ್ರಸ್ತುತಪಡಿಸುವಂತಹ ಈ ಕೃಷಿ ಅಭಿವೃದ್ಧಿ ಮತ್ತು ರೈತ ಕಲ್ಯಾಣ ಸಂವಾದ ಕುರಿತಾದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಕಳೆದ ಹನ್ನೊಂದು ವರ್ಷಗಳಲ್ಲಿ ಮೋದಿ ಸರ್ಕಾರದ ವತಿಯಿಂದ ಕೃಷಿಯ ಒಂದು ಅಭಿವೃದ್ಧಿ ಜೊತೆಗೆ ರೈತರ ಕಲ್ಯಾಣ ಯೋಜನೆ ಅನ್ವಯ ಏನೆಲ್ಲ ಪ್ರಗತಿಯನ್ನು ಸಾಧಿಸಲಾಗಿದೆ, ಇನ್ನು ಯಾವೆಲ್ಲ ಅಂಶಗಳ ಕಡೆಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗಿದೆ, ಈಗಾಗಲೇ ನಾವು ಕಂಡುಕೊಂಡಂತಹ ಪ್ರಗತಿ ಏನು ಮತ್ತು ಯಾವ ದಿಶೆಯಲ್ಲಿ ನಮ್ಮ ಕೃಷಿ ಪ್ರಗತಿ ಸಾಗಿದೆ ಎಂಬುದರ ಬಗ್ಗೆ ಸವಿಸ್ತಾರವಾದಂತಹ ಈ ಒಂದು ಸಂವಾದ ಕಾರ್ಯಕ್ರಮದಲ್ಲಿ ನಮ್ಮೊಟ್ಟಿಗೆ ಭಾಗವಹಿಸ್ತಾ ಇರ್ತಕ್ಕಂಥವರು ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳು ಹಾಗೂ ಕೃಷಿ ವಿಸ್ತರಣೆಯಲ್ಲಿ ದೇಶದಾದ್ಯಂತ ಸಾಕಷ್ಟು ಹೆಸರುವಾಸಿಯಾಗಿರ್ತಕ್ಕಂತಹ ನಲ್ಮೆಯ ಡಾಕ್ಟರ್ ಕೆ ನಾರಾಯಣಗೌಡರು ನಮ್ಮೊಟ್ಟಿಗೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ ಸರ್.
ನಮಸ್ಕಾರ ಡಾಕ್ಟರ್ ನಾರಾಯಣ ಸ್ವಾಮಿ ಅವರೇ.
ಈಗ ಕೃಷಿಯ ಒಂದು ಪಾಲು ನಮ್ಮ ಜಿ ಡಿ ಪಿಗೆ ಆಗಿರಬಹುದು, ಭಾರತದ ಒಂದು ಆರ್ಥಿಕತೆಗೆ ಆಗಿರಬಹುದು, ಪ್ರಗತಿ ದಿನದಿಂದ ದಿನಕ್ಕೆ ಅಭಿವೃದ್ಧಿ ಆಗ್ತಾನೇ ಇದೆ. ಜೊತೆಗೆ ಹಲವಾರು ಸವಾಲುಗಳು ಕೂಡ ಇದೆ. ಈ ಒಂದು ನಿಟ್ಟಿನಲ್ಲಿ ಹತ್ತಾರು ವರ್ಷಗಳಿಂದ ಕೇಂದ್ರ ಸರ್ಕಾರದ ವತಿಯಿಂದ ಹತ್ತು ಹಲವು ಕಾರ್ಯಕ್ರಮಗಳನ್ನು, ವಿನೂತನ ಕಾರ್ಯಯೋಜನೆಗಳನ್ನು ಜಾರಿಗೆ ತರಲಾಗ್ತಾ ಇದ್ದು, ರೈತರಿಗೆ ಸಾಕಷ್ಟು ವಿಷಯಗಳಲ್ಲಿ ಅವುಗಳಿಗೆ ಅನುಕೂಲ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ನಾವು ಹೆಜ್ಜೆಯನ್ನು ಇಡ್ತಾ ಇದ್ದೇವೆ. ಅದರಲ್ಲಿ ಸಮಸ್ಯೆಗಳು ಹಲವಾರು, ಆದರೆ ಕೃಷಿಯ ಪ್ರಗತಿಯತ್ತ ಸರ್ಕಾರ ಹರಿಸಿರತಕ್ಕಂತಹ ಗಮನಗಳು ಏನು, ಅಭಿವೃದ್ಧಿಯ ಯೋಜನೆಗಳು ಯಾವುವು, ಯಾವ ದಿಶೆಯಲ್ಲಿ ನಮ್ಮ ಪ್ರಗತಿ ಸಾಗಿದೆ ಅನ್ನೋದ್ರ ಬಗ್ಗೆ ನಾವು ಚರ್ಚೆಯನ್ನು ಮಾಡೋಣ ಸರ್. ಈಗ ತಾವು ಕಂಡುಕೊಂಡಂತೆ ಪ್ರಸ್ತುತ ಭಾರತದ ಒಂದು ಕೃಷಿಯ ಒಟ್ಟಾರೆ ಬೆಳವಣಿಗೆ ನಿಮ್ಮ ಒಂದು ಅಭಿಪ್ರಾಯದಲ್ಲಿ ದಶಕದಿಂದ ದಶಕಕ್ಕೆ ಹೇಗೆ ಸಾಗಿದೆ ಅಂತೀರಿ ಸರ್?
ಭಾರತದ ಕೃಷಿ ಪ್ರತಿ ಒಂದು ದಶಕದಲ್ಲೂ ಸಾಕಷ್ಟು ಬೆಳವಣಿಗೆಯನ್ನು ಕಂಡಿರೋದು ನಮಗೆಲ್ಲ ಹೆಮ್ಮೆಯ ವಿಚಾರ. ಪ್ರಾರಂಭದಲ್ಲಿ ಸಾವಿರದ ಒಂಬೈನೂರ ಐವತ್ತರಲ್ಲಿ ಸ್ವತಂತ್ರ ಬಂದಂಥ ಸಂದರ್ಭದಲ್ಲಿ, ಅದರಲ್ಲೂ ಸಾವಿರದ ಒಂಬೈನೂರ ಅರವತ್ತು ಅರವತ್ತೈದು ತನಕನೂ ಶಿಫ್ಟ್ ಮೌತ್ ಅಂತ ಹೇಳ್ತಿದ್ರು. ಅಂದರೆ ಹೊರಗಡೆ ದೇಶದಿಂದ ತಂದು ಆಹಾರನ ನಮ್ಮ ಜನರಿಗೆ ಹಂಚುವಂಥ ಒಂದು ಪರಿಸ್ಥಿತಿ ನಾವೆಲ್ಲ ನೋಡಿರುವಂಥದ್ದು. ಆದರೆ ಎಪ್ಪತ್ತ ಮತ್ತು ಎಂಬತ್ತರ ಒಂದು ದಶಕದಲ್ಲಿ ನಾವು ಆಹಾರದಲ್ಲಿ ಸ್ವಾವಲಂಬನೆಗೈದೆವು. ಅಲ್ಲಿಂದಲೂ ಮುಂದೆ ಜನಸಂಖ್ಯೆ ಏರಿದಾಗೆ ಇಳುವರಿನೂ ಹೆಚ್ಚುವರಿ ಮಾಡ್ಕೊಂಡು ಜನರ ಅವಶ್ಯಕತೆಯನ್ನು ನಾವು ಸಾಕಷ್ಟು ಭರಿಸ್ಕೊಂಡು ಬಂದೆವು. ಆದರೆ ಎರಡು ಸಾವಿರದ ಹದಿಮೂರು ಹದಿನಾಲ್ಕು ಆದ ನಂತರ ಕೃಷಿಯ ವೇಗ ಹೆಚ್ಚು ಆಗಿದೆ ಅಂತ ಹೇಳೋಕ್ಕೆ ನನಗೆ ಒಂದು ಹೆಮ್ಮೆ ಮತ್ತು ಸಂತೋಷ ಭಾಳ ಮುಖ್ಯವಾಗಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ನಂತರ ಅದರಲ್ಲೂ ಬಿ ಜೆ ಪಿ ಒಂದು ಸರ್ಕಾರ ಮೋದಿಜಿಯವರ ಲೀಡರ್ಶಿಪ್ಪಲ್ಲಿ ಸಾಕಷ್ಟು ಯೋಜನೆಗಳನ್ನು ಜಾರಿಗೆ ತಂದು ಒಂದು ಕಡೆ ಆಹಾರದ ಸ್ವಾವಲಂಬನೆಯನ್ನು ಪೂರ್ಣ ಸಾಧನೆ ಮಾಡಿ ಜೊತೆಗೆ ಮತ್ತೊಂದು ಕಡೆ ರಫ್ತು ಮಾಡುವಂಥ ಒಂದು ವ್ಯವಸ್ಥೆನೂ ಸಹ ಹೆಚ್ಚುವರಿ ಆಯಿತು.
ಸಾಧನೆ ಮಾಡಿದ್ದು ರಫ್ತು ಮಾಡ್ತಕ್ಕಂಥ
ಒಂದು ಉದಾಹರಣೆ ತೆಗೆದುಕೊಂಡ್ರೆ ಎರಡು ಸಾವಿರ ಹದಿಮೂರು ಹದಿನಾಲ್ಕರಲ್ಲಿ ನಮ್ಮ ಆಹಾರ ಉತ್ಪಾದನೆ ಸುಮಾರು ಇನ್ನೂರ ಅರವತ್ತೇಳು ದಶಲಕ್ಷ ಟನ್ನಷ್ಟಿತ್ತು. ಅದೇ ಎರಡು ಸಾವಿರ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಮುನ್ನೂರ ನಲವತ್ತೈದು ದಶಲಕ್ಷ ಟನ್ ಆಹಾರ ಉತ್ಪಾದನೆ ಆಗಿದೆ ಅಂದರೆ ನಾವು ನಿಜವಾಗ್ಲೂ ಹೆಮ್ಮೆ ಪಡುವಂಥದ್ದೇ. ಬರೀ ಹತ್ತು ವರ್ಷದಲ್ಲಿ ಸುಮಾರು ಎಂಬತ್ತು ದಶಲಕ್ಷ ಟನ್ ಆಹಾರ ಉತ್ಪಾದನೆ ಹೆಚ್ಚುವರಿ ಮಾಡಿ ಒಂದು ದೇಶದ ಪ್ರಗತಿಗೆ ನಿರಂತರವಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಆಹಾರ ಉತ್ಪಾದನೆ ಆದ ತಕ್ಷಣ ರೈತರ ಆರ್ಥಿಕತೆ ಸುಭದ್ರತೆ ಆಗಿದೆಯಾ ಅನ್ನೋದು ಪ್ರಶ್ನೆ ಮತ್ತೊಂದು ಕಡೆ ಬರುತ್ತೆ. ಇದಕ್ಕೆ ಭಾರತ ಸರ್ಕಾರ ಈ ಹತ್ತು ವರ್ಷಗಳಲ್ಲಿ ಏನು ಪ್ರತಿ ಒಂದು ವರ್ಷದಲ್ಲೂ ಆಯವ್ಯಯ ಏನು ಕೊಡ್ತಾ ಬಂದಿದ್ದಾರೋ ಅದು ಸಾಕಷ್ಟು ಹೆಚ್ಚುವರಿ ಆಗಿದೆ. ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನಾವು ನೋಡಿದ್ರೆ ಸುಮಾರು ಇಪ್ಪತ್ತೇಳು ಸಾವಿರದ ಆರುನೂರು ಕೋಟಿಯಷ್ಟು ಹಣವನ್ನು ಬಡ್ಜೆಟ್ ಕೊಟ್ಟಿದ್ದರು. ಅದೇ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಸುಮಾರು ಐದು ಪಟ್ಟು ಹೆಚ್ಚುವರಿ ಬಡ್ಜೆಟನ್ನು ನಮ್ಮ ಮೋದಿ ಸರ್ಕಾರ ಈ ಕೃಷಿಗೆ ಕೊಟ್ಟಿದೆ. ಒಂದು ಲಕ್ಷದ ಮೂವತ್ತೇಳು ಸಾವಿರದ ಆರುನೂರ ಅರವತ್ತಷ್ಟು ಕೋಟಿಯಷ್ಟು ದುಡ್ಡನ್ನು ಕೊಟ್ಟು ಕೃಷಿಗೆ ವೇಗವನ್ನು ಹೆಚ್ಚು ಮಾಡಲಿಕ್ಕೆ, ಎಲ್ಲ ರೀತಿಯಲ್ಲೂ ಸದೃಢಗೊಳಿಸಲಿಕ್ಕೆ ಭಾಳ ಯಶಸ್ವಿಯಾದ ಕಾರ್ಯಕ್ರಮನ ಜಾರಿಗೊಳಿಸ್ತಾ ಇದ್ದಾರೆ.
ಒಂದು ಕಾಲು ಲಕ್ಷದಷ್ಟು. ಹ್ಞೂ
ಇದು ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು.
ಈಗ ಸರ್, ಕೃಷಿಗೆ ಹೆಚ್ಚು ಆದ್ಯತೆ ನೀಡಲಾಗಿದೆ ಅನ್ನೋದಕ್ಕೆ ಸಾಕಷ್ಟು ಅಂಶಗಳು ನಮ್ಮಲ್ಲಿ ವರ್ಷದಿಂದ ವರ್ಷಕ್ಕೆ ನಮಗೆ ಕಾಣಸಿಗ್ತವೆ. ಅದರಲ್ಲಿ ಕೃಷಿ ಮಂತ್ರಾಲಯ ಮಾತ್ರ ಇದ್ದಿದ್ದು ಕೃಷಿ ಸಚಿವಾಲಯ, ಆ ನಂತರದ ದಿನಗಳಲ್ಲಿ ಕೃಷಿ ಮತ್ತು ರೈತರ ಕಲ್ಯಾಣ ಮಂತ್ರಾಲಯ ಆಯಿತು. ಮತ್ತು ಇಂತಹ ಅರ್ಥಗರ್ಭಿತವಾದಂತಹ ಹಲವಾರು ಒಂದು ಏನು ಮಾನಸಿಕ ಚಿಂತನೆಗಳೊಂದಿಗೆ ಕೃಷಿಗೆ ಕೇಂದ್ರ ಸರ್ಕಾರದ ವತಿಯಿಂದ ಕಾಲದಿಂದ ಕಾಲಕ್ಕೆ ಏನು ಒತ್ತು ನೀಡಲಾಗ್ತಾ ಇದೆ. ಈ ಒಂದು ರೈತರ ಕಲ್ಯಾಣದ ಒಂದು ಮಹತ್ವದ ಬಗ್ಗೆ ಏನಂತೀರಿ ಸರ್? ಕೃಷಿ ಪ್ರಗತಿ ಒಂದು ಕಡೆ ಆಯಿತು.
ರೈತರು ಸದೃಢವಾದರೂ ಮಾತ್ರ ಕೃಷಿ ಭದ್ರವಾಗಿ ನಿಲ್ಲಕ್ಕೆ ಸಾಧ್ಯ ಅನ್ನೋ ಹಿನ್ನೆಲೆಯಲ್ಲಿ ಸಾಕಷ್ಟು ಯೋಜನೆಯನ್ನು ಎರಡು ಸಾವಿರದ ಹದಿನಾಲ್ಕು ಹದಿನೈದು ಈಚೆಗೆ ಭಾರತ ಸರ್ಕಾರ ಜಾರಿಗೊಳಿಸಿದೆ. ಬಹಳ ಮುಖ್ಯವಾಗಿ ಸಾವಯವ ಕೃಷಿ, ಪರಂಪರಾ ಕೃಷಿಯನ್ನು ಅವರು ಮೊದಲು ಆದ್ಯತೆ ಮೇಲೆ ತೆಗೆದುಕೊಂಡರು. ಏಕೆಂದರೆ ನಮಗೆಲ್ಲ ಗೊತ್ತಿರೋದು ರಾಸಾಯನಿಕ ಗೊಬ್ಬರ ಮತ್ತು ಔಷಧಿಗಳನ್ನು ಬಳಸಿದಾಗ ಅದರಿಂದ ಭೂಮಿ ಮೇಲೆ ಏನು ಪರಿಣಾಮ ಆಗ್ತಾಯಿತ್ತು, ವಾತಾವರಣದ ಮೇಲೆ ಏನಾಗ್ತಾಯಿತ್ತು, ಜನರು ಬಳಸೋದ್ರ ಮೇಲೆ ಏನಾಗ್ತಾಯಿತ್ತು ಅಂತ ಎಲ್ರಿಗೂ ಗಂಭೀರವಾದ ವಿಚಾರ ಚರ್ಚೆ ಆದಂಥ ಸಂದರ್ಭದಲ್ಲಿ ಅದನ್ನು ಯಾವ ರೀತಿ ಕಡಿಮೆ ಮಾಡಬೇಕು ಅಂತ ಒಂದು ಸಮಗ್ರವಾದ ಯೋಚನೆ ಮಾಡಿ ಈ ಪರಂಪರಾ ಕೃಷಿಯನ್ನು ಪ್ರೋತ್ಸಾಹಿಸಿದ್ದು, ಅದರಲ್ಲಿ ಸಾವಯವ ಕೃಷಿಯನ್ನು ಪ್ರೋತ್ಸಾಹಿಸಿದ್ದು, ಇದು ಬಹಳ ಮಹತ್ವದ್ದು. ಅದೇ ರೀತಿ ಈ ಒಂದು ರೈತರ ಒಂದು ಆರ್ಥಿಕತೆಯನ್ನು ಇನ್ನೂ ಸದೃಢಗೊಳಿಸಬೇಕು ಅಂತೇಳಿ ಈ ಪ್ರಧಾನಮಂತ್ರಿ ಫಸಲ್ ಭೂಮಿ ಯೋಜನೆ ಅಂತಲೂ ಒಂದು ಪ್ರೋತ್ಸಾಹಿಸಿದರು. ಯಾಕೆ ಅಂತಂದರೆ ಕ್ರಾಪ್ ಇನ್ಸೂರೆನ್ಸನ್ನು ಒಂದು ಪ್ರೋತ್ಸಾಹಿಸಿದಾಗ ಹಲವು ಸಾರಿ ಬೇರೆ ಬೇರೆ ಕಾರಣದ ಬೆಳೆ ನಮ್ಮ ವೈಪರೀತ್ಯ, ಪ್ರಕೃತಿ ವೈಪರೀತ್ಯ ಹೆಚ್ಚು ಕಮ್ಮಿ ಆದಾಗ ಅಂಥ ರೈತರಿಗೆ ಅನುಕೂಲ ಆಗಲಿ ಅಂದ್ಬಿಟ್ಟು ಆ ಯೋಜನೆಯನ್ನು ಜಾರಿಗೊಳಿಸಿ ರಾಷ್ಟ್ರವ್ಯಾಪ್ತಿ ಇದನ್ನು ಜಾರಿಗೊಳಿಸ್ತಾ ಇದ್ದಾರೆ.
ಪ್ರಧಾನಮಂತ್ರಿಗಳ ಫಸಲ್ ಬಿಮಾ ಯೋಜನೆ,
ಫಸಲ್ ಭೂಮಿ ಯೋಜನೆ ಅಂತಲೂ ಒಂದು. ಅದೇ ರೀತಿ ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ ಸಾಕಷ್ಟು ಸಕಾಲದಲ್ಲಿ ದುಡ್ಡಿನ ಕೊರತೆ ಇರ್ತದೆ. ಅವರಿಗೆ ಪ್ರತಿ ವರ್ಷವೂ ಆರು ಸಾವಿರ ರೂಪಾಯಿ ದುಡ್ಡನ್ನು ಕೊಟ್ಟು ಪ್ರಧಾನಮಂತ್ರಿ ಸನ್ಮಾನ್ ನಿಧಿ ಯೋಜನೆ ಅಂತ ಒಂದು ಯೋಜನೆ ಅಡಿಯಲ್ಲಿ ರಾಷ್ಟ್ರವ್ಯಾಪ್ತಿ ಕೊಡ್ತಾ ಬಂದಿದ್ದಾರೆ. ಇದು ಒಂದು ಒಳ್ಳೆಯ ಬೆಳವಣಿಗೆ. ಹಾಗೆಯೇ ಇತ್ತೀಚಿನ ವರ್ಷದಲ್ಲಿ ಈ ಒಂದು ನ್ಯಾಚುರಲ್ ಫಾರ್ಮಿಂಗ್, ನೈಸರ್ಗಿಕ ಕೃಷಿಗೂ ಸಹ ಸಾಕಷ್ಟು ಅದನ್ನು ಸಹ ಪ್ರೋತ್ಸಾಹಿಸ್ತಿರೋದು, ಇವೆಲ್ಲ ಉತ್ತಮ ಬೆಳವಣಿಗೆಗಳು.
ಪರಂಪರಾಗತವಾಗಿ ಹಾಂ
ಮುಂದಿನ ದಿನಗಳಲ್ಲಿ ಕೃಷಿ ಒಂದು ಸುಸ್ಥಿರವಾಗಿ ನಿಂತ್ಕೋಬೇಕಾದ್ರೆ ಈ ಯೋಜನೆಗಳು ಖಂಡಿತ ರೈತರಿಗೆ ಪೂರಕವಾಗುವಂಥವು. ನಾವಿನ್ನು ಪೂರ್ವ ಸ್ವಾಗತಿಸ್ತಾ ಇದ್ದೀವಿ ರೈತರ ಪರವಾಗಿ.
ಈ ಜೊತೆಯಲ್ಲಿ ಸರ್ ಸಾಕಷ್ಟು ವಿನೂತನ ಯೋಜನೆಗಳನ್ನು ಕೇಂದ್ರ ಸರ್ಕಾರದ ವತಿಯಿಂದ, ಅದರಲ್ಲೂ ಎರಡು ಸಾವಿರದ ಹದಿನಾಲ್ಕನೇ ಇಸ್ವಿಯ ನಂತರ ವಿಶೇಷವಾಗಿ ಯೋಜನೆಗಳನ್ನು ತಾವು ಹೆಸರಿಸಿದ್ರಿ. ಪಿ ಎಂ ಕಿಸಾನ್ ಯೋಜನೆ ಆಯಿತು, ಫಸಲ್ ಬಿಮಾ ಯೋಜನೆ ಆಗಿರ್ಬೋದು, ಮಾರುಕಟ್ಟೆಗೆ ಸಂಬಂಧಪಡ್ತಕ್ಕಂತಹ ಯೋಜನೆಗಳು ಇತ್ಯಾದಿಗಳನ್ನು ಇದಾಯಿತು. ಈ ಆಹಾರ ಧಾನ್ಯದ ಉತ್ಪಾದನೆ ಬಗ್ಗೆ ತಾವು ಹೇಳಿದ್ರಿ ಸರ್, ಮುನ್ನೂರ ನಲವತ್ತೇಳು ಮಿಲಿಯನ್ ಟನ್, ದಶಲಕ್ಷ ಟನ್ ಅಂತ ಹೇಳಿದ್ರಲ್ಲ, ಅದು ಒಂದು ಘನ ಕಾರ್ಯನೇ. ಈಗ ಇದರಲ್ಲಿ ಕೃಷಿ ಹೊರತುಪಡಿಸಿ ಕೃಷಿಯೇತರ ಚಟುವಟಿಕೆಗಳು, ಉದ್ದಿಮೆಗಳು ಕೂಡ ಕೃಷಿಯ ಒಂದು ಬೆಳವಣಿಗೆ ಆಗಿದೆ. ಅದರಲ್ಲಿ ಪಶುಸಂಗೋಪನೆ ಆಗಿರಬಹುದು, ಮೇವಿನ ಆಗಿರ್ಬೋದು, ಆಹಾರ ಪದಾರ್ಥಗಳ ರಫ್ತು ಮಾತ್ರ ಅಲ್ಲದೆ ಸಂಸ್ಕರಣೆ ಆಗಿರಬಹುದು, ಕೃಷಿಯೇತರ ಚಟುವಟಿಕೆಗಳಾಗಿರ್ಬೋದು, ಆ ಒಂದು ತೋಟಗಾರಿಕೆ ಆಗಿರ್ಬೋದು, ಇವುಗಳ ಪ್ರಗತಿ ಬಗ್ಗೆ ಏನಂತೀರಿ ಸರ್, ಒಟ್ಟಾರೆ ರೈತನ ಒಂದು ಕಲ್ಯಾಣದ ದೃಷ್ಟಿಯಿಂದ?
ಒಂದು ನಾವೆಲ್ಲರೂ ಹೆಚ್ಚು ಹೆಮ್ಮೆ ಪಡೋದು ಅಂತ ಅಂದರೆ, ಕೃಷಿ ಜೊತೆಗೆ ತೋಟಗಾರಿಕೆ ಉತ್ಪಾದನೆ ಸಾಕಷ್ಟು ವೇಗವಾಗಿ ಆಗಿದೆ. ಇವತ್ತು ನಾವು ತೋಟಗಾರಿಕೆಯ ಉತ್ಪನ್ನ ಮುನ್ನೂರ ಐವತ್ತು ದಶಲಕ್ಷ ಟನ್ಗೂ ಹೆಚ್ಚು ಆಗಿದೆ ಅಂದರೆ ನಾವು ಅದರ ಒಂದು ಸಾಧನೆಯನ್ನು ಪ್ರತಿಯೊಬ್ಬರೂ ಗೌರವಿಸುವಂಥದ್ದೇನೆ. ಹಾಗೆಯೇ ರೈತರಿಗೆ ಉತ್ಪಾದನೆ ಎಷ್ಟು ಮಹತ್ವನೋ ಅದೇ ರೀತಿ ಅವರ ಉತ್ಪಾದನೆಗೆ ಒಂದು ಗೌರವದ ಬೆಲೆ ಕೊಡಬೇಕು ಅನ್ನೋದು ಸಾಕಷ್ಟು ಭಾರತ ಸರ್ಕಾರ ಚಿಂತನೆ ಆಗಿದೆ. ಅದೇ ಈ ನಾಮ್ ಮಾರುಕಟ್ಟೆ ವ್ಯವಸ್ಥೆ ಮಾಡಿ ರೈತರಿಗೆ ಒಂದು ಸದೃಢವಾದ ಬೆಲೆಯನ್ನು ಕೊಡಬೇಕು, ಮಧ್ಯವರ್ತಿಗಳನ್ನ ಆದಷ್ಟು ಕಡಿಮೆ ಮಾಡಿ ಈ ಒಂದು ಬೆಲೆ ರೈತರಿಗೆ ದೊರೆಯಬೇಕು ಅನ್ನೋದು ಅದು ಭಾಳ ಚಿಂತನೆಯಾಗಿ ಜಾರಿಗೊಳ್ತಾ ಇದೆ. ಅದನ್ನು ನಾವೆಲ್ಲರೂ ಭಾಳ ಸ್ವಾಗತಿಸುವಂಥ ವಿಚಾರ. ಮುಂದುವರಿದು ಮೌಲ್ಯವರ್ಧನೆ ಸಂಸ್ಕರಣೆಗೆ ಹೆಚ್ಚು ಆದ್ಯತೆ ಕೊಟ್ಟಿದಂಥದ್ದು ಈ ಸರ್ಕಾರ. ಎರಡು ಸಾವಿರದ ಹದಿನೈದರಲ್ಲಿ ಒಂದು ಪ್ರತ್ಯೇಕ ಮಿನಿಸ್ಟ್ರಿನೇ ಪ್ರಾರಂಭ ಮಾಡಿ ಮೌಲ್ಯವರ್ಧನೆ ಸಂಸ್ಕರಣೆ, Ministry of Food Processing and ಅದನ್ನು ಪ್ರಾರಂಭ ಮಾಡಿದ್ದು ಒಂದು ಉತ್ತಮವಾದ ಬೆಳವಣಿಗೆ.
ಸಂಸ್ಕರಣೆ ಮತ್ತು ಮೌಲ್ಯವರ್ಧನೆ.
ಇದರಿಂದ ಒಂದು ನಮ್ಮ ಪೋಲಾಗ್ತಾ ಇರೋಂಥ ಆಹಾರದನ್ನು ಮುಖ್ಯವಾಹಿನಿ ತಂದು ಅದನ್ನು ಹೆಚ್ಚು ದಿನ ಶೇಖರಣೆ ಮಾಡಿ ನಮ್ಮ ಬಳಕೆದಾರರಿಗೆ ಕೊಡೋಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆ ಆಯಿತು.
ಭಾಳ ಮುಖ್ಯ ರೈತರಿಗೆ ಒಂದು ಒಳ್ಳೆಯ ಬೆಲೆ ಸಿಗಲಿಕ್ಕೂ ಅನುಕೂಲ ಆಯಿತು. ಇಂಥ ಒಂದು ಪ್ರಕ್ರಿಯೆ ಹೆಚ್ಚು ಆದ್ಯತೆ ಮೇಲೆ ಮಾಡಿದ್ದಾರೆ, ಅದನ್ನು ನಾವು ಪೂರ್ಣ ಸ್ವಾಗತಿಸ್ತಾ ಇದ್ದೀವಿ. ಖಂಡಿತ ಇದು ಮುಂದುವರಿಬೇಕಿನ್ನೂ ವೇಗವಾಗಿ ಅನ್ನೋದು ನಮ್ಮೆಲ್ಲರ ಕಾಳಜಿ ಇದೆ.
ಇನ್ನು ಈ ಕೃಷಿಯಲ್ಲಿ ಸರ್, ಕಾಲದಿಂದ ಕಾಲಕ್ಕೆ ನಾವು ಹನ್ನೊಂದು ವರ್ಷಗಳಲ್ಲೇ ನಾವು ತೆಗೆದುಕೊಳ್ಳೋದಾದರೆ ಮೋದಿ ಸರ್ಕಾರ ಇದರಲ್ಲಿ ಬಜೆಟ್ನಲ್ಲಿ ಸಾಕಷ್ಟು ಬದಲಾವಣೆ ಆಗ್ತಾ ಇದೆ, ವರ್ಷದಿಂದ ವರ್ಷಕ್ಕೆ ಹೆಚ್ಚು ಆದ್ಯತೆಯನ್ನು ನೀಡಲಾಗ್ತಾ ಇದೆ. ಇದ್ರ ಬಗ್ಗೆ ಸ್ವಲ್ಪ ಬೆಳಕು ಚೆಲ್ಲಬಹುದು ಸರ್?
ಅಲ್ಲ, ಖಂಡಿತ ನಾನು ಈಗಾಗಲೇ ಹೇಳಿದಾಗೆ ಪ್ರಾರಂಭದಲ್ಲಿ ಎರಡು ಸಾವಿರದ ಹದಿಮೂರು ಹದಿನಾಲ್ಕರ ಬಡ್ಜೆಟ್ ನೋಡಿದ್ರೆ ಕೇವಲ ಇಪ್ಪತ್ತೇಳು ಸಾವಿರ ಕೋಟಿನ ಕೃಷಿಗೆ ಆಯವ್ಯಯ ಕೊಡ್ತಾಯಿದ್ರು. ಇದೇ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಐದು ಪಟ್ಟು ಹೆಚ್ಚು ಒಂದು ಆಯವ್ಯಯನ ಕೊಟ್ಟು ಹೆಚ್ಚು ಸದೃಢಗೊಳಿಸಲಿಕ್ಕೆ ಭಾರತ ಸರ್ಕಾರ ಚಿಂತನೆ ಮಾಡಿರೋದು ಸ್ವಾಗತಿಸುವಂಥದ್ದು. ಅದು ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚುವರಿ ಮಾಡಬೇಕು ಅನ್ನೋ ನಮ್ಮೆಲ್ಲರ ಒಂದು ಕಾಳಜಿ ಇದೆ.
ಈಗ ವಿಶೇಷವಾಗಿ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ ಅಥವಾ ಕೃಷಿ ಬೆಳವಣಿಗೆ ಅಂತ ಹೇಳಿದ್ರೆ ಆಹಾರ ಧಾನ್ಯಗಳ ಉತ್ಪಾದನೆ ಮಾತ್ರ ಆಗೋದಿಲ್ಲ, ಇದರ ದಾಸ್ತಾನು ಆಗಿರ್ಬೋದು, ಅದಕ್ಕೆ ಮೊದಲು ತಾವು ಹೇಳಿದ್ರಿ ಸಾವಯವ ಕೃಷಿ ಆಗಿರ್ಬೋದು, ಪರಂಪರಾಗತ ಕೃಷಿ ಹೇಳಿದ್ರಿ, ಸಿರಿಧಾನ್ಯಗಳು, ಇಂತಹ ಯೋಜನೆಗಳ ಬಗ್ಗೆ ವಿಶೇಷವಾಗಿ ಸಾಮಾನ್ಯ ರೈತನಿಗೆ ಅನುಕೂಲ ಆಗುವಂತೆ ಆ ಯಾವುದನ್ನು ನಾವು ಈಗಿನ ಒಂದು ಕಾಲಘಟ್ಟದಲ್ಲಿ ಕಾಣ್ಬೋದು ಅಂತೀರಿ ಸರ್? ಸಿರಿಧಾನ್ಯಗಳೇ ಆಗಲಿ, ಸಾವಯವನೇ ಆಗಲಿ.
ಈಗ ಹಿಂದೆ ಕೆಲವು ಬೆಳೆಗಳಿಗೆ ಮಾತ್ರ ಈ ಒಂದು ಎಮ್ ಎಸ್ ಪಿ ಕನಿಷ್ಠ ಬೆಂಬಲ ಬೆಲೆ ಮಾತ್ರ ಇತ್ತು.
ಕನಿಷ್ಠ ಬೆಂಬಲ ಬೆಲೆ. ಹಾಂ,
ಆದರೆ ಇತ್ತೀಚಿನ ವರ್ಷಗಳಲ್ಲಿ ಈ ಹತ್ತು ಹತ್ತು ಹನ್ನೊಂದು ವರ್ಷಗಳಲ್ಲಿ ಹೆಚ್ಚುವರಿ ಬೆಳೆಗಳನ್ನು ಎಮ್ ಎಸ್ ಪಿ ಒಂದು ಒಳಪಟ್ಟಂತೆ ತಂದು ರೈತರಿಗೆ ಒಂದು ಲಾಭದಾಯಕ ಬೆಲೆ ಕೊಡಲಿಕ್ಕೆ ಭಾಳ ಅನುಕೂಲ ಆಗ್ತಾಯಿದೆ. ಈ ಒಂದು ಪ್ರಕ್ರಿಯೆ ವಿಸ್ತರಿಸಬೇಕು ಅನ್ನೋದು ನಮ್ಮೆಲ್ಲ ಕಾಳಜಿ ಇದೆ. ಅದನ್ನು ಭಾರತ ಸರ್ಕಾರ ಗಂಭೀರವಾಗಿ ಪರಿಗಣಿಸ್ತಾರೆ ಅಂತ ನಾವು ಹೆಮ್ಮೆ ಪಡ್ತೀವಿ. ಯಾಕೆ ಅಂತ ಅಂದರೆ ಈ ಹತ್ತು ವರ್ಷದಲ್ಲಿ ಅವರು ಏನು ಹೆಚ್ಚುವರಿ ಮಾಡಿದಾರೋ ಇನ್ನೂ ಹೆಚ್ಚುವರಿ ಮಾಡಲಿಕ್ಕೆ ಖಂಡಿತ ಅವರು ಸನ್ನದ್ಧರಾಗಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ.
ಇಲ್ಲಿ ಸರ್ ರೈತ ಕಲ್ಯಾಣ ಒಂದು ಕಡೆ, ಕೃಷಿಯ ಪ್ರಗತಿ ಒಂದು ಕಡೆ, ಇವೆಲ್ಲವುಗಳ ಜೊತೆಗೆ ಇವುಗಳಿಗೆ ಪೂರಕವಾಗಿ ಇಡೀ ದೇಶದಾದ್ಯಂತ ನಾವು ರೈತರಿಗೆ ಒತ್ತು ನೀಡ್ತಕ್ಕಂಥ ಅಂಶಗಳಂತ ಹೇಳಿದ್ರೆ ಸಂಶೋಧನೆಯ ಒಂದು ಪ್ರಗತಿ ಆಗಬೇಕಾಗ್ತದೆ. ಈ ಒಂದು ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ ಈ ಆಡಳಿತಾತ್ಮಕವಾಗಿ ನಾವು ಯಾವ ಬದಲಾವಣೆಯನ್ನು ಕೃಷಿ ಅಭಿವೃದ್ಧಿಯಲ್ಲಿ ಅಥವಾ ಸಂಶೋಧನೆಯಲ್ಲಿ ನಾವು ಕಾಣ್ತಾ ಇದ್ದೀವಿ ವರ್ಷದಿಂದ ವರ್ಷಕ್ಕೆ? ಯಾಕೆ ಈ ಪ್ರಶ್ನೆ ಕೇಳ್ತಾ ಇದ್ದೀನಿ ಅಂದರೆ, ತಾವು ಕೂಡ ಬೆಂಗಳೂರು ಕೃಷಿ ವಿಶ್ವವಿದ್ಯಾನಿಲಯವನ್ನು ಸಂಶೋಧನೆ ಆಗಿರ್ಬೋದು, ಪದವಿಗಳನ್ನು ಕೊಡೋದಾಗಿರ್ಬೋದು, ಇಷ್ಟೇ ಅಲ್ಲದೆ ಸಂಯೋಜಿತವಾಗಿ ಇಡೀ ದೇಶದಲ್ಲೇ ನಂಬರ್ ಒನ್ ಮಟ್ಟಕ್ಕೆ ತೆಗೆದುಕೊಂಡೋದಂತಹ ಕೀರ್ತಿ ನಿಮಗೆ ಇದೆ. ಅಲ್ಲಿ ನಮ್ಮ ಸಂಶೋಧನೆಗೆ ಜೊತೆಗೆ ಕೃಷಿಯ ತಂತ್ರಜ್ಞಾನಗಳ ವರ್ಗಾವಣೆಗೆ ಕೇಂದ್ರ ಸರ್ಕಾರದ ವತಿಯಿಂದ ಯಾವೆಲ್ಲ ಅನುಕೂಲತೆಗಳನ್ನು ಆಯಾ ರಾಜ್ಯಗಳಿಗೆ ಮಾಡಿಕೊಡಲಾಗಿದೆ ಅನ್ನೋದ್ರ ಬಗ್ಗೆ ತಮ್ಮ ಒಂದು ಅನುಭವವನ್ನು ಹಂಚ್ಕೊಳ್ಬಹುದೇ?
ಕೃಷಿ ಸಂಶೋಧನೆ ಅಂತ ಬಂದಾಗ ನಮಗೆ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತು I C R ಅಂತ ಏನು ಸಂಸ್ಥೆ ಇದೆಯಲ್ಲ, ಇದು ರಾಷ್ಟ್ರವ್ಯಾಪ್ತಿ ಆಯಾ ಭಾಗದಲ್ಲಿರುವಂಥ ಮುಖ್ಯವಾದ ಬೆಳೆಗಳ ಒಂದು ಆಧಾರದ ಮೇಲೆ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿದ್ದಾರೆ. ಅಲ್ಲಿ ಸಾಕಷ್ಟು ಸಂಶೋಧನೆ ಆಗ್ತಾ ಇರ್ತದೆ. ಆದರೆ ಆ ಒಂದು ಭಾಗದಿಂದ ಕೃಷಿ ವಿಶ್ವವಿದ್ಯಾನಿಲಯವು ಸಹ ಅವ್ರ ಜೊತೆ ಕೈ ಜೋಡಿಸಿ ಆ ಒಂದು ಸಂಶೋಧನೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿರೋ ರೀತಿಯಲ್ಲಿ ನೋಡ್ಕೊಳ್ತಾ ಇರೋದು ನಾವೆಲ್ಲ ಹೆಮ್ಮೆ ಪಡುವಂಥದ್ದು. ಅದು ಪ್ರತಿ ವರ್ಷದಿಂದ ವರ್ಷಕ್ಕೆ ಉತ್ತಮವಾದಂಥ ತಂತ್ರಜ್ಞಾನಗಳು, ತಳಿಗಳು ಮತ್ತೊಂದು ಹೊರಗಡೆ ಬರ್ತಾ ಇದ್ದಾವೆ. ಅದು ರೋಗ ರುಜಿನ ಒಂದು ತಡ್ಕೊಳ್ಳೋ ಶಕ್ತಿ ಇರ್ಬೋದು, ಅಥವಾ ಹೆಚ್ಚು ಇಳುವರಿ ಕೊಡುವಂಥ ಶಕ್ತಿ ಇರ್ಬೋದು, ಗುಣಮಟ್ಟ ಗುಣಮಟ್ಟ ಆಗ್ಬೋದು, ಕೃಷಿ ಆಗ್ಬೋದು, ತೋಟಗಾರಿಕೆ ಆಗ್ಬೋದು, ಪಶುಸಂಗೋಪನೆ ಆಗ್ಬೋದು, ಎಲ್ಲ ರಂಗದಲ್ಲೂ ಸಂಶೋಧನೆ ನಿರಂತರ ನಡೀತಾ ಇದೆ.
ಕೃಷಿ, ತೋಟಗಾರಿಕೆ, ಪಶುಸಂಗೋಪನೆ ಆಗಿರ್ಬೋದು, ಕೇಂದ್ರಗಳಿದೆ.
ಇನ್ನು ಎರಡನೇದು ತಂತ್ರಜ್ಞಾನ ವರ್ಗಾವಣೆ ವಿಚಾರ ಬಂದಾಗ ಒಂದು ಕಡೆ ನಮಗೆ ಹೆಮ್ಮೆ ಪಡುವಂಥದ್ದು ರಾಷ್ಟ್ರವ್ಯಾಪ್ತಿ ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ.
ತಂತ್ರಜ್ಞಾನ ವರ್ಗಾವಣೆಗೆ ಸರ್ ಹ್ಞೂ
ಸುಮಾರು ಏಳ್ನೂರ ಮೂವತ್ತೆರಡು ಕೃಷಿ ವಿಜ್ಞಾನ ಕೇಂದ್ರಗಳು ಪ್ರತಿಯೊಂದು ಜಿಲ್ಲೆಗೆ ಒಂದಾಗಿ ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾವೆ. ಅದ್ರ ಜೊತೆಗೆ ವಿಶ್ವವಿದ್ಯಾಲಯದಲ್ಲೂ ವಿಸ್ತರಣಾ ಶಿಕ್ಷಣ ಘಟಕಗಳು ಅಂತ ಕೈ ಜೋಡಿಸ್ಕೊಂಡು ಅವರೂ ಸಹ ರೈತರ ಜೊತೆ ಇವರು ಒಟ್ಟು ಜೋಡಿ ರೈತರಿಗೆ ತಂತ್ರಜ್ಞಾನ ವರ್ಗಾವಣೆ ಮಾಡಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದು ಹೆಚ್ಚು ಪರಿಣಾಮಕಾರಿಯಾಗಿ ಒಂದು ಸಂಶೋಧನೆ ಬಂದಂಥದ್ದು ರೈತರಿಗೆ ತಲುಪುವಂಥ ಕೆಲಸ ವೇಗವಾಗಿ ಆಗ್ತಾ ಇದೆ. ಯಾಕೆಂದರೆ ಸಂಶೋಧನೆ ಮಾಡೋದು ಎಷ್ಟು ಮುಖ್ಯನೋ ಅದು ರೈತರು ತಲುಪಿಸುವಂಥದ್ದು ಸಂಬಂಧಪಟ್ಟವರಿಗೆ ಭಾಳ ಮುಖ್ಯ. ಅದು ಅದರಲ್ಲೂ ಸಣ್ಣ ರೈತರು, ಅತಿ ಸಣ್ಣ ರೈತರಿಗೆ ಭಾಳ ಮನವರಿಕೆ ಮಾಡಿ ಕೆಲಸ ಮಾಡಬೇಕು ಅಂತ ಅಂದರೆ ಈ ಕೃಷಿ ವಿಜ್ಞಾನ ಕೇಂದ್ರ ಮತ್ತು ವಿಸ್ತರಣಾ ಘಟಕಗಳು ವಿಶ್ವವಿದ್ಯಾಲಯದ ಮೂಲಕ ಇರ್ಬೋದು, ಮತ್ತು ಬೇರೆ ಬೇರೆ ಸಂಸ್ಥೆಗಳ ಮೂಲಕ ಇರ್ಬೋದು, ಅವು ಕೆಲಸಗಳು ಮಾಡ್ತಿದ್ದಾವೆ.
ತಂತ್ರಜ್ಞಾನಗಳ ವರ್ಗಾವಣೆ ಹ್ಞೂ
ಇದ್ರ ಜೊತೆಗೆ ಸಂಬಂಧಪಟ್ಟ ಇಲಾಖೆಗಳು, ಅಭಿವೃದ್ಧಿ ಇಲಾಖೆಗಳು ಪ್ರತಿಯೊಂದು ರಾಜ್ಯದಲ್ಲಿ ಅವರೂ ಸಹ ಸಾಕಷ್ಟು ಈ ಒಂದು ಬೆಳವಣಿಗೆಯಲ್ಲಿ ಕೊಡುಗೆ ಇದೆ. ಅದು ಕೃಷಿ ಇಲಾಖೆ ಇರ್ಬೋದು, ತೋಟಗಾರಿಕೆ ಇರ್ಬೋದು, ಪಶುಸಂಗೋಪನೆ ಇರ್ಬೋದು, ರೇಷ್ಮೆ ಇಲಾಖೆ ಇರ್ಬೋದು, ಹಲವತ್ತು ಈ ಒಂದು ಇಲಾಖೆಗಳು ಸಹ ಆ ಒಂದು ಉತ್ಪಾದನೆ ಹೆಚ್ಚುವರಿಯಲ್ಲಿ ಅವ್ರ ಪಾತ್ರವೂ ಸಹ ಸಾಕಷ್ಟಿದೆ ಅನ್ನೋದಕ್ಕೆ ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳುವಂಥ ನಮ್ಮ ಜವಾಬ್ದಾರಿ ಇದೆ.
ಈಗ ಸರ್, ಒಟ್ಟಾರೆ ನಮ್ಮ ಕೃಷಿಯ ಬೆಳವಣಿಗೆಯಲ್ಲಿ ಸಂಸ್ಕರಿಸಿದಂತಹ ಆಹಾರ ಪದಾರ್ಥಗಳಿಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು, ಸಾವಯವ ಉತ್ಪನ್ನಗಳ ಕಡೆಗೆ ಹೆಚ್ಚು ಆದ್ಯತೆಯನ್ನು ಕೊಡಬೇಕು, ಮತ್ತು ಇವುಗಳ ಮಾರುಕಟ್ಟೆ ಕಡೆಗೆ ಹೆಚ್ಚು ಗಮನವನ್ನು ಕೊಡಬೇಕು. ಇವುಗಳಲ್ಲದೆ ಆ ತಂತ್ರಜ್ಞಾನಗಳು ಏನೆಲ್ಲ ಇದೆ ಈ ಎಲ್ಲ ಕ್ಷೇತ್ರಗಳಲ್ಲಿ ಅವುಗಳನ್ನು ಸುಲಭವಾಗಿ ಪ್ರತಿಯೊಬ್ಬನಿಗೂ ತಲುಪುವಂತೆ ಮಾಡಬೇಕು ಅಂತಕ್ಕಂಥದ್ದು. ಆಗಷ್ಟೇ ನಮ್ಮ ಒಂದು ಕೃಷಿಗೆ ಹೆಚ್ಚು ಬೆಲೆ ಬರಲಿಕ್ಕೆ ಸಾಧ್ಯ ಆಗ್ತದೆ. ಈ ಒಂದು ನಿಟ್ಟಿನಲ್ಲಿ ಏನು ಸಾಧನೆಗಳನ್ನು ಮಾಡಲಾಗಿದೆ ಸರ್ ಇಲ್ಲಿ? ಮಾರುಕಟ್ಟೆನೇ ಆಗಲಿ ಅಥವಾ ಸಂಸ್ಕರಣೆ ಆಗಲಿ, ಬೇರೆ ಬೇರೆ ಕ್ಷೇತ್ರದಲ್ಲಿ.
ಈಗ ಸಾಮಾನ್ಯ ರೈತರಿಗೆ ಮನವರಿಕೆ ಆಗೋ ರೀತಿಯಲ್ಲಿ ನಾವು ತಂತ್ರಜ್ಞಾನವನ್ನು ವರ್ಗಾವಣೆ ಮಾಡಬೇಕು ಅಂದರೆ ಒಂದು ಬಹಳ ಮುಖ್ಯವಾಗಿ ಆ ಒಂದು ಭಾಗದಲ್ಲಿ ಸಾಕಷ್ಟು ಪ್ರಾತ್ಯಕ್ಷಿಕೆಗಳನ್ನ ಏರ್ಪಡಿಸಿ, ತರಬೇತಿಗಳನ್ನ ಏರ್ಪಡಿಸಿ ಗ್ರಾಮೀಣ ಪ್ರದೇಶದಲ್ಲಿ ಆ ಮಾಹಿತಿಯನ್ನು ಕೊಡುವಂಥ ಕೆಲಸವನ್ನು ಮಾಡಿದರೆ ಖಂಡಿತ ಪ್ರತಿಯೊಬ್ಬ ರೈತರೂ ಅದನ್ನು ಅರ್ಥೈಸ್ಕೊಂಡು ಅಳವಡಿಸ್ಕೊಳ್ಳಿಕ್ಕೆ ಮುಂದೆ ಬರ್ತಾರೆ. ಅದು ತಾನಾಗೇ ಅವರು ಎತ್ತರಕ್ಕೆ ಏನು ನಿರೀಕ್ಷಣೆ ಮಟ್ಟದ ಇಳುವರಿನೂ ಪಡೀಲಿಕ್ಕೂ ಸಾಧ್ಯವಾಗುತ್ತೆ. ಇದ್ರ ಜೊತೆಗೆ ರೈತನ ಪ್ರೋತ್ಸಾಹಿಸಿ ಗುರುತಿಸುವಂಥ ಕೆಲಸವನ್ನು ನಾವು ಸಾಕಷ್ಟು ಮಾಡ್ತಾ ಇದ್ದೀವಿ. ಅದು ಭಾರತ ಸರ್ಕಾರ ಇರ್ಬೋದು, ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ತಿನ ಒಂದು ಮಾರ್ಗದರ್ಶನದಲ್ಲಿ, ಹಾಗೆಯೇ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಇರ್ಬೋದು, ಆ ಒಂದು ಪ್ರತಿಯೊಂದು ವಿಶ್ವವಿದ್ಯಾಲಯಗಳು ಸಹ ಆಯಾ ಒಂದು ಭಾಗದಲ್ಲಿ ಬರುವಂಥ ಪ್ರಗತಿಪರ ರೈತನ ಗುರುತಿಸಿ, ಒಳ್ಳೆಯ ಸಾಧನೆ ಮಾಡಿದ ರೈತ ಗುರುತಿಸಿ ಅವರ ಅನುಭವ ಬೇರೆಯವ್ರಿಗೂ ಹಂಚಿಕೊಳ್ಳುವಂಥ ಒಂದು ಪ್ರಕ್ರಿಯೆ ನಮ್ಮ ಈ ಒಂದು ಕೃಷಿ ಮೇಳದಲ್ಲಿ ನಿರಂತರ ಮಾಡ್ತಾಯಿದ್ದೀವಿ. ನಾನು ಈ ಸಂದರ್ಭದಲ್ಲಿ ಒಂದು ಹೇಳೋಕ್ಕೆ ಹೆಮ್ಮೆ ಪಡ್ತೀನಿ. ನಾವು ಕುಲಪತಿ ಇದ್ದಾಗ ಬರೀ ಜಿಲ್ಲಾ ಮಟ್ಟಕ್ಕೆ ಮಾತ್ರ ರೈತರಿಗೆ ಒಂದು ಪ್ರಶಸ್ತಿ ಕೊಟ್ಟು ಪ್ರೋತ್ಸಾಹಿಸುವಂಥ ವ್ಯವಸ್ಥೆ ಇತ್ತು. ನಾನು ಸಮಗ್ರ ಕೃಷಿಯನ್ನು ಪ್ರೋತ್ಸಾಹಿಸಬೇಕು ಅಂತ ಒಂದು ಹಿನ್ನೆಲೆಯಲ್ಲಿ ತಾಲೂಕು ಮಟ್ಟಕ್ಕೆ ತೆಗೆದುಕೊಂಡೋಗಿ ಎರಡು ಸಾವಿರದ ಹನ್ನೊಂದರಲ್ಲಿ ಒಂದೇ ವರ್ಷದಲ್ಲಿ ಸುಮಾರು ಇನ್ನೂರ ಇಪ್ಪತ್ತೆರಡು ಅವಾರ್ಡ್ಸ್ನ ಇನ್ಸ್ಟಿಟ್ಯೂಟ್ ಮಾಡಿದ್ವು. ಯಾಕೆಂದರೆ ಪ್ರತಿಯೊಂದು ತಾಲೂಕಿನಲ್ಲೂ ಒಬ್ಬ ಯುವಕ ಮತ್ತು ಯುವತಿಯವರು ಅವ್ರನ್ನ ಗೌರವಿಸಿ ಅವರಿಂದ ಬೇರೆಯವ್ರಿಗೂ ಸ್ಫೂರ್ತಿ ಬರುವಂಥ ಒಂದು ಸಂದೇಶ ಹೋಗಲಿ ಅಂತೇಳಿ ಇದನ್ನು ಮಾಡ್ದು.
ನನಗೆ ಪ್ರೋತ್ಸಾಹದಾಯಕವಾಗಿ
ಇವೆಲ್ಲವೂ ಕ್ರೋಢೀಕರಿಸೋದ್ರಿಂದ ಈ ಒಂದು ಕೃಷಿಯಲ್ಲಿ ವೇಗ ಹೆಚ್ಚು ಆಗಲಿಕ್ಕೆ ಕಾರಣವಾಗಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಈಗ ಸರ್, ಈ ಕೇಂದ್ರ ಸರ್ಕಾರದ ತಾವು ಹೇಳ್ತಾ ಇದ್ರಿ I C R ಅಂತ, ಭಾರತೀಯ ಕೃಷಿ ಸಂಶೋಧನಾ ಪರಿಷತ್ತಿನ ವತಿಯಿಂದ ಸಾಕಷ್ಟು ಅನುದಾನಗಳೊಂದಿಗೆ ಆಯಾ ವಿಶ್ವವಿದ್ಯಾನಿಲಯಗಳು, ರಾಜ್ಯ ಮಟ್ಟದ ಕೃಷಿ ಸಂಬಂಧಿತ ವಿಶ್ವವಿದ್ಯಾನಿಲಯಗಳು ಅಲ್ಲದೆ ಇಲಾಖೆಗಳಿಗೂ ಕೂಡ ಹಲವಾರು ಯೋಜನೆಗಳನ್ನು ಜಾರಿಗೊಳಿಸಲಾಗಿದೆ. ಅವುಗಳಲ್ಲಿ ಈ ಹಿಂದಿನ ಆರ್ ಕೆ ವಿ ವೈ ಆಗಿರ್ಬೋದು, ಈಗಲೂ ಕೂಡ ನಡೀತಾ ಇರ್ತಕ್ಕಂಥ ಆರ್ ಕೆ ವಿ ಅಂತಹ ಅಭಿವೃದ್ಧಿ ಚಟುವಟಿಕೆಗಳು ಏನೆಲ್ಲ ಕಾಲದಿಂದ ಕಾಲಕ್ಕೆ ರೈತರಿಗೆ ತಲುಪಿದೆ ಅಂತೀರಿ ಸರ್? ಈಗ ರೈತ
ಭಾರತ ಸರ್ಕಾರ ಕೊಟ್ಟಂಥ ಯೋಜನೆಗಳು ಹೆಚ್ಚಿನ ಭಾಗ ರಾಜ್ಯ ಸರ್ಕಾರದ ಇಲಾಖೆಗಳ ಮೂಲಕನೇ ಜಾರಿಗೊಳಿಸುವಂಥದ್ದು. ಈಗ ಉದಾಹರಣೆಗೆ ನಾನು ಈಗಾಗಲೇ ಹೇಳಿದಾಗೆ ಸಾವಯವ ಕೃಷಿ ಇರ್ಬೋದು, ಅದು ನೈಸರ್ಗಿಕ ಕೃಷಿ ಇರ್ಬೋದು, ಸಾಯಿಲ್ ಹೆಲ್ತ್ ಕಾರ್ಡು ಒಂದು ಇದನ್ನು ಮಾಡಿ ಮಾಡುವಂಥ ಕೆಲಸ ಇರ್ಬೋದು. ಹೀಗೆ ಪ್ರತಿಯೊಂದೂ ಅಷ್ಟೇ ಅದು ಸಂಬಂಧಪಟ್ಟ ಇಲಾಖೆ ಮೂಲಕನೇ ಜಾರಿಗೊಳಿಸ್ಬೇಕಾಗುತ್ತೆ. ಯಾಕೆಂದರೆ ಕೇಂದ್ರ ಸರ್ಕಾರ ಹಣಕಾಸನ್ನು ಕೊಡುತ್ತಿಲ್ಲ ಅಂತಲ್ಲ, ಆದರೆ ಜಾರಿಗೊಳಿಸುವಂಥ ಜವಾಬ್ದಾರಿ ಸಂಬಂಧಪಟ್ಟ ರಾಜ್ಯ ಸರ್ಕಾರಕ್ಕಿರುತ್ತೆ. ಕೆಲವು ಯೋಜನೆಗಳು ಉದಾಹರಣೆಗೆ ಈಗ ಸಾವಯವ ಕೃಷಿ ಏನು ಹೇಳ್ತಾರೆ, ಅರವತ್ತು ಭಾಗ ಭಾರತ ಸರ್ಕಾರ ಕೊಡುತ್ತೆ, ನಲವತ್ತು ಭಾಗ ಇವ್ರು ಕೊಡ್ತಾರೆ ಅಂತ. ಅದೇ ರೀತಿ ಹನಿ ನೀರಾವರಿ ಮತ್ತು ತುಂತುರು ನೀರಾವರಿ ಅಂತ ಹೇಳ್ತೀವಲ್ಲ, ಅದಕ್ಕೂ ಅಷ್ಟೇ ಭಾರತ ಸರ್ಕಾರ ಹೆಚ್ಚುವರಿ ಕೊಡ್ತಾ ಇದೆ, ರಾಜ್ಯ ಸರ್ಕಾರನೂ ಅದಕ್ಕೆ ಜೋಡಣೆ ಮಾಡಿ ಈ ಯೋಜನೆ ಒಂದು ಜಾರಿಗೊಳಿಸುವಂಥ ಪ್ರಕ್ರಿಯೆ ಒಪ್ಪಂದ ಇದೆ.
ಇದರಲ್ಲಿ sir, P M Kisan Samman Nidhi ಯೋಜನೆ ಅಂತ ತಾವು ಹೆಸರಿಸಿದ್ರಿ ಮಧ್ಯೆ, ಅದರಲ್ಲಿ ರೈತರ ಖಾತೆಗಳಿಗೆ ನೇರವಾಗಿ ಹಣ ಸಂದಾಯ ಆಗ್ತಕ್ಕಂಥದ್ದು.
ಹ್ಞೂ
ಇದರಿಂದ ಈ ಖಾತೆಗಳಿಗೆ ನೇರವಾಗಿ ಹಣ ಸಂದಾಯ ಆಗೋದ್ರಿಂದ ಸಮಯ ಒಂದು ಉಳಿತಾಯ, ಪೋಲಾಗೋದನ್ನು ಒಂದು ನಿಖರ ಸಮಯದಲ್ಲಿ ಅವನಿಗೆ ತಲುಪಿಸ್ತಕ್ಕಂತಹದ್ದು, ಜೊತೆಗೆ ಸಣ್ಣ ಹಾಗೂ ಅತಿ ಸಣ್ಣ ರೈತ ಹಿಡುವಳಿದಾರನಿಗೆ ಅನುಕೂಲವಾಗಂಥ ಈ ಯೋಜನೆ. ಇಂತಹ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಬೆಳಕು ಚೆಲ್ಲಬಹುದೇ? ಒಬ್ಬ ಸಣ್ಣ ಬಡ ಸಾಮಾನ್ಯನನ್ನು ತಲುಪುವಂಥ ಯೋಜನೆಗಳು ಬೇಕಾಗ್ತದೆ ಈಗ.
ಖಂಡಿತ. ಈಗ ಸಣ್ಣ ರೈತರು, ಅತಿ ಸಣ್ಣ ರೈತರು ಯಾವಾಗಲೂ ಆರ್ಥಿಕ ಮುಗ್ಗಟ್ಟಿಂದ ಸಾಕಷ್ಟು ತೊಂದರೆನ ಎದುರಿಸ್ತಾ ಇರ್ತಾರೆ. ಅದರಲ್ಲೂ ಅವರು ಬಿತ್ತನೆ ಮಾಡೋ ಟೈಮಲ್ಲಿ ಒಂದು ಬಿತ್ತನೆ ಬೀಜ ಬೇಕು ಅಂತ ಅಂದರೆ ಎಲ್ಲೋ ಕೈ ಸಾಲ ಬಾಯಿ ಸಾಲ ಮಾರುವಂಥ ಒಂದು ಸನ್ನಿವೇಶ ಬರುತ್ತೆ. ಅದೇ ರೀತಿ ಗೊಬ್ಬರ ಹಾಕಬೇಕು ಅಂದ್ರೂ ಅದಕ್ಕೂ ಕೆಲವು ಸಾರಿ ಅವರಿಗೆ ಸಮಸ್ಯೆ ಇರ್ತದೆ. ಆದರೆ ಈ ಥರ ಒಂದು ಹಣಕಾಸಿನ ಒಂದು ವ್ಯವಸ್ಥೆ ಆದಾಗ ಅವರು ಉತ್ತಮ ಗುಣಮಟ್ಟದ ಬೀಜವನ್ನು ತೆಗೆದುಕೊಂಡು ಹಾಕಲಿಕ್ಕೂ ಅನುಕೂಲ ಆಗುತ್ತೆ. ಸಕಾಲದಲ್ಲಿ ಗೊಬ್ಬರವನ್ನು ಹಾಕಿ ಅವರು ಉತ್ತಮ ಇಳುವರಿ ಪಡೀಲಿಕ್ಕೂ ಭಾಳ ಅನುಕೂಲ ಆಗುತ್ತೆ. ಮಧ್ಯದಲ್ಲಿ ಏನಾದರೂ ಒಂದು ರೋಗ ಕೀಟ ಬಂತು ಅಂತಂದರೆ ಅದನ್ನು ಈ ಮೂರು ಹಂತದಲ್ಲಿ ಕೊಡ್ತಾ ಇರೋದ್ರಿಂದ ಎರಡನೇ ಹಂತದ ಕೊಡೋವಂಥದ್ದನ್ನ ಅವರು ಖಂಡಿತ ಈ ರೋಗ ಕೀಟ ಹತೋಟಿ ಮಾಡುವಂಥ ಸನ್ನಿವೇಶ ಬಂದರೆ ಅದರ ಸದ್ಬಳಕೆ ಮಾಡ್ಕೋಬೋದು. ಮುಂದುವರೆದು ಕೊಯ್ಲಿನ ಹಂತಲ್ಲೂ ಸಾಕಷ್ಟು ಸಮಸ್ಯೆಗಳು ರೈತರಿಗೆ ಎದುರಿಸ್ತಾ ಇರ್ತಾರೆ. ಅಂಥ ಒಂದು ಸನ್ನಿವೇಶದಲ್ಲಿ ಕೂಲಿ ಆಳಿನ ಸಮಸ್ಯೆ ಇರ್ಬೋದು, ಯಂತ್ರಗಳು ಬಳಸಿ ಕೊಯ್ಲು ಮಾಡ್ಬೋದು, ಇವೆಲ್ಲವಕ್ಕೂ ಆ ಥರ ಮೂರನೇ ಹಂತದಲ್ಲಿ ಕೊಟ್ಟಂಥ ಹಣ ಭಾಳ ಅನುಕೂಲ ಆಗುತ್ತೆ. ಹಾಗಾಗಿ ಇಂಥ ಒಂದು ವ್ಯವಸ್ಥೆ ಪ್ರಪ್ರಥಮವಾಗಿ ಪ್ರಾರಂಭ ಆಗಿರೋದು ನೇರವಾಗಿ ರೈತರಿಗೆ ತಲುಪುವಂಥದ್ದು ನಾವೆಲ್ಲರೂ ಹೆಮ್ಮೆ ಪಡುವಂಥದ್ದು. ಆದರೆ ನನ್ನ ಅಭಿಪ್ರಾಯದಲ್ಲಿ ಇದನ್ನು ಮುಂದಿನ ವರ್ಷಗಳಲ್ಲಿ ಹೆಚ್ಚುವರಿ ಮಾಡುವಂಥದ್ದು ಅವಶ್ಯಕತೆ ಇದೆ ಅಂತ ಅಂದ್ಕೊಂಡಿದ್ದೀನಿ.
ಈ ವಿಕಸಿತ್ ಭಾರತ್ ಕಾ ಅಮೃತ್ ಕಾಲ್ ಅಂತಕ್ಕಂಥ ಒಂದು ಭಾಷಣದಲ್ಲಿ ಸೇವೆ, ಸುಶಾಸನ ಅಂದರೆ ಅತ್ ಅತ್ಯುತ್ತಮವಾದಂಥ ಆಡಳಿತ, ಜೊತೆಗೆ ಗರೀಬ್ ಕಲ್ಯಾಣ್ ಅಂತಕ್ಕಂಥದ್ದು ಬಹಳ ಪ್ರಧಾನವಾದಂಥ ಅಂಶ ಅಂತ ಇತ್ತೀಚೆಗಷ್ಟೇ ಅವರು ಹೆಚ್ಚು ಪ್ರಚಲಿತದಲ್ಲಿ ಬರೋ ಹಾಗೆ ಅದನ್ನು ಎಲ್ಲ ಭಾಷಣಗಳಲ್ಲಿ ತಿಳಿಸ್ತಾ ಇದ್ರು. ಜೊತೆಗೆ ಇನ್ನೊಂದು ಎಂಬತ್ತೊಂದು ಕೋಟಿ ಜನರಿಗೆ ಉಚಿತ ಆಹಾರ ಧಾನ್ಯವನ್ನು P M G K Y ಯೋಜನೆಯಲ್ಲಿ ಈಗಾಗಲೇ ನೀಡಲಾಗಿದೆ ಅಂತ. ಅಂದರೆ ಆಹಾರ ಧಾನ್ಯದ ಉತ್ಪಾದನೆ ಅಲ್ಲದೆ ಬಡವರಿಗೆ ಧಾನ್ಯಗಳನ್ನು ಹಂಚುವಂತಹ ಕಾರ್ಯಕ್ರಮದಲ್ಲೂ ಕೂಡ ಕೃಷಿ ಬೆಳವಣಿಗೆ ಕಂಡಿದೆ ಅಂತಕ್ಕಂಥದ್ದು. ಆಹಾರ ಧಾನ್ಯದ ಒಂದು ಏನು ಉತ್ಪಾದನೆ ಮಾತ್ರ ಅಲ್ಲ, ರೈತರಿಗೆ ಹಂಚುವಂತಹ, ಬಡ ಜನರಿಗೆ ಹಂಚುವಂತಹ ಕಾರ್ಯ, ಇದ್ರ ಬಗ್ಗೆ ಏನಂತೀರಿ ಸರ್?
ನಮ್ಮಲ್ಲಿ ಬಡತನ ರೇಖೆಯಿಂದ ಕೆಳಗಡೆ ಇರೋಂಥವ್ರು ಸಾಕಷ್ಟು ಜನ ಜನಸಾಮಾನ್ಯರಿದ್ದಾರೆ. ಅವರಿಗೆ ಕೆಲವು ಸಾರಿ ಆಹಾರದ ಒಂದು ದುಡ್ಡು ಕೊಟ್ಟು ತೆಗೆದುಕೊಂಡು ಆಹಾರ ಬಳಸಲಿಕ್ಕೆ ಕಷ್ಟ ಆಗುತ್ತೆ. ಅಂಥವರಿಗೆ ಕಡಿಮೆ ಬೆಲೆಯಲ್ಲಿ ಉಚಿತವಾಗಿ ಕೊಡುವಂಥ ಒಂದು ವ್ಯವಸ್ಥೆ ಭಾಳ ಅತ್ಯುತ್ತಮ ಉತ್ತಮ ಕಾರ್ಯಕ್ರಮ. ಆ ಹಿನ್ನೆಲೆಯಲ್ಲಿ ಈಗ ಉದಾಹರಣೆಗೆ ಎಮ್ ಎಸ್ ಪಿ ನೀವು ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ ನೋಡಿದ್ರೆ ಸುಮಾರು ನಾಲ್ಕೂವರೆ ಲಕ್ಷ ಮೆಟ್ರಿಕ್ ಟನ್ನಷ್ಟು ಆಹಾರನ ಪ್ರೊಕ್ಯೂರ್ ಮಾಡ್ತಾಯಿದ್ರು ಏನು ಎಮ್ ಎಸ್ ಪಿ ಅಡಿಯಲ್ಲಿ. ಅದೇ ಈಗ ಏಳೂವರೆ ಸಾವಿರ ಲಕ್ಷ ಮೆಟ್ರಿಕ್ ಟನ್ನಷ್ಟು ಆಹಾರನ ಪ್ರೊಕ್ಯೂರ್ ಮಾಡ್ತಾ ಇದ್ದಾರೆ. ಇದನ್ನು ಈಗೇನು ಈಗಾಗಲೇ ಹೇಳಿದ್ರು, ಈ ಬಡ ರೇಖೆಯ ಕೆಳಗಡೆ ಇರುವಂಥವ್ರಿಗೆ ಕೊಡುವಂಥ ವ್ಯವಸ್ಥೆ ನಿರಂತರವಾಗಿ ಆಗ್ತಾ ಇದೆ. ಇದು ಭಾಳ ಒಂದು ಉತ್ತಮವಾದ ಒಂದು ಕಾರ್ಯಕ್ರಮ ಇದು. ಇದನ್ನು ಮುಂದುವರಿಸೋದು ಬೇಕಾಗಿದೆ.
ಈ ಒಂದು ಕಳೆದ ಒಂದು ಹನ್ನೊಂದು ವರ್ಷಗಳಲ್ಲಿ, ಅದರಲ್ಲೂ ಒಂದು ಏಳೆಂಟು ವರ್ಷಗಳಿಂದ ಈಚೆಗೆ ವಿಶೇಷವಾಗಿ ಒಂದು ಹೆಸರನ್ನು ತಂದರು ಯೋಜನೆಗೆ, ಬೀಜ್ ಸೆ ಬಜಾರ್ ತಕ್ಕಂತೆ, ಅಂದರೆ ಎಂಡ್ ಟು ಎಂಡ್ ಅಂತ ನಾವೇನು ಕರಿತೀವಿ. ಒಬ್ಬ ಕೃಷಿಯನ್ನು ಸರ್ವತೋಮುಖವಾಗಿ ಹೋಲಿಸ್ಟಿಕ್ ಅಪ್ರೋಚಲ್ಲಿ ಅಭಿವೃದ್ಧಿಯನ್ನು ಪಡಿಸಲಿಕ್ಕೆ ಬೀಜ್ ಸೆ ಬಜಾರ್ ತಕ್ಕಂತಕ್ಕಂಥದ್ದು ಒಂದು ಯೋಜನೆ ಸರ್. ಅದು ಅಂದರೆ ಎಂಡ್ ಟು ಎಂಡ್ ಕಾನ್ಸೆಪ್ಟ್ ಅಂದರೆ ಏನು ಸರ್ ಕೃಷಿಯಲ್ಲಿ?
ಅಲ್ಲ, ನಾವು ನೋಡಿ, ಒಬ್ಬ ರೈತನಿಗೆ ಬರೀ ಬೆಳೆ ಬೆಳೆಸೋದು ಎಷ್ಟು ಮುಖ್ಯನೋ, ಮುಂದಿನ ದಿನಗಳಲ್ಲಿ ಅವನಿಗೆ ಸಂಸ್ಕರಣೆ ಮೌಲ್ಯವರ್ಧನೆ ಮಾಡಲಿಕ್ಕೆ ಅದು ಯಾವ ಮಟ್ಟದಲ್ಲಿ ಆಗಬೇಕು, ಒಂದು ಹಳ್ಳಿ ಮಟ್ಟದಲ್ಲಿ ಆಗಬೇಕು, ಹೋಬಳಿ ಮಟ್ಟದಲ್ಲಿ ಆಗಬೇಕು, ತಾಲೂಕು ಮಟ್ಟದಲ್ಲಿ ಆಗಬೇಕು ಅಂತ ವಿಚಾರ ಮಾಡಿ ಆಯಾ ಬೆಳೆ ಪ್ರದೇಶದ ಅನುಗುಣವಾಗಿ ಅದನ್ನು ಸಂಸ್ಕರಣೆ ಘಟಕಗಳನ್ನ ಪ್ರಾರಂಭ ಮಾಡಿದ್ರೆ ಅವಾಗೇನಾಗುತ್ತೆ, ಆ ಉತ್ಪನ್ನಗಳನ್ನು ಆ ಸಂಸ್ಕರಣೆ ಮಾಡಿ ಅಲ್ಲಿಯೇ ಅವ್ರಿಗೊಂದು ಬೆಲೆ ಕೊಡಲಿಕ್ಕೂ ಅನುಕೂಲ ಆಗುತ್ತೆ. ಮುಂದೆ ಪೋಲಾಗುವಂಥದ್ದನ್ನು ಕಡಿಮೆ ತಡೆ ಹಿಡಿದು ರೈತನಿಗೆ ಒಂದು ಒಳ್ಳೆ ಬೆಲೆಯನ್ನು ಕೊಡಲಿಕ್ಕೂ ಸಾಧ್ಯ ಮಾಡೋಕ್ಕೆ ಅವಕಾಶ ಆಗುತ್ತೆ. ಅವಾಗ ಮಾತ್ರ ಅವನು ಬೆಳೆಯೋದು ಎಷ್ಟು ಮುಖ್ಯನೋ, ಅವನು ಅಂತಿಮ ಮಾರಾಟ ಮಾಡಿ ಒಂದು ಲಾಭದಾಯಕ ಬೆಲೆ ಗಳಿಸ್ತಾ ಮಾತ್ರ ಇವೆಲ್ಲ ಯೋಜನೆಗೆ ಒಂದು ಅರ್ಥ ಇರ್ತದೆ. ಅದನ್ನು ಮೋದಿಜಿಯವರು ಬೀಜು ಬಜಾರ್ ಅಂತ ಅಂದ್ಬಿಟ್ಟು ಒಂದು ಚಿಂತನೆ ಹೇಳಿದ್ದಾರೆ. ಬಜಾರಲ್ಲಿ ಹೋಗಿ ಅವನು ಮಾರಿದಾಗ ಹೆಚ್ಚುವರಿ ಅವನಿಗೆ ಲಾಭ ಸಿಗ್ತಾ ಮಾತ್ರ ಈ ಒಂದು ಕೃಷಿಲಿ ಅವನು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ, ನೆಮ್ಮದಿನೇ ಕಾಣಲಿಕ್ಕೆ ಸಾಧ್ಯ ಅನ್ನೋ ವಿಚಾರನ ಅವರಲ್ಲಿ ಭಾಳ ಹೆಚ್ಚು ಒತ್ತಾಸೆ ಮಾಡಿ ಹೇಳಿದ್ದಾರೆ.
ಪ್ರಾರಂಭದಲ್ಲಿ ಹೇಳಿದರೆ ಕೃಷಿ ಅಂದರೆ ಕೇವಲ ದವಸ ಧಾನ್ಯಗಳು ಮಾತ್ರ ಅಲ್ಲ, ತೋಟಗಾರಿಕೆಯಲ್ಲಿ ಸಾಕಷ್ಟು ಉತ್ಪನ್ನಗಳಿವೆ, ತೋಟಗಾರಿಕಾ ಬೆಳೆಗಳು ಸಾಕಷ್ಟು ಇವೆ. ಅದೇ ರೀತಿ ದ್ವಿದಳ ಧಾನ್ಯಗಳು, ಸಿರಿಧಾನ್ಯಗಳು, ಎಣ್ಣೆಕಾಳು ಬೆಳೆಗಳು, ಹೀಗೆ ವಿಶೇಷವಾಗಿ ಕಾಲದಿಂದ ಕಾಲಕ್ಕೆ ತಮ್ಮ ಅನುಭವದಲ್ಲಿ ಈ ಅಭಿವೃದ್ಧಿಯ ಒಂದು ಪ್ರಗತಿ ಪಥ ಈ ಸಿರಿಧಾನ್ಯ ಆಗಿರ್ಬೋದು ಎಕ್ಸಾಂಪಲ್ ಯಾವ ರೀತಿ ನಡೀತಾ ಇದೆ ಸರ್? ಒಂದು ಉದಾಹರಣೆಗಳು ಕೊಟ್ಟು ಹೇಳ್ಬೋದು.
ಹಿಂದೆ ನಮ್ಮ ಎಮ್ ಎಸ್ ಪಿ ಒಳಗಡೆ ಸಿರಿಧಾನ್ಯಗಳು ಇರಲಿಲ್ಲ. ಇತ್ತೀಚಿನ ವರ್ಷಗಳಲ್ಲಿ ರಾಗಿ ಇರ್ಬೋದು, ಬಾಜರ ಇರ್ಬೋದು, ಇಂಥವಕ್ಕೆಲ್ಲನೂ ಈ ಒಂದು ಎಮ್ ಎಸ್ ಪಿನಲ್ಲಿ ಆದ್ಯತೆ ಕೊಟ್ಟು ಅವನ್ನು ಪ್ರೊಕ್ಯೂರ್ ಮಾಡಿ ಕೊಡೋದ್ರಿಂದ ಒಂದು ಈ ಕಡಿಮೆ ಮಳೆ ಬೀಳೋ ಪ್ರದೇಶದಲ್ಲಿ ಬೆಳೀತಾರಂಥ ಈ ಒಂದು ಬೆಳೆಗೆ ಒಳ್ಳೆ ಬೆಲೆ ಸಿಗ್ತಾ ಇದೆ. ಎರಡನೇದು ಆರೋಗ್ಯ ದೃಷ್ಟಿಯಿಂದ ಒಂದು ಒಳ್ಳೆಯ ಆಹಾರವನ್ನು ಕೊಡಲಿಕ್ಕೂ ಜನಸಾಮಾನ್ಯ ಅನುಕೂಲ ಆಗ್ತಾ ಇದೆ. ಈ ಮೌಲ್ಯವರ್ಧನೆ ಸಂಸ್ಕರಣೆ ಮಾಡಿಕೊಡೋದ್ರಿಂದ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜನಸಾಮಾನ್ಯರಿಗೆ ಉತ್ತಮ ಆಹಾರವನ್ನು ಕೊಡೋಕ್ಕೂ ಅನುಕೂಲ ಆಗ್ತಾ ಇದೆ. ಇವೆಲ್ಲ ನಾವು ಹೆಚ್ಚು ಒಂದು ಒಳ್ಳೆಯ ದಿಕ್ಕಿನಲ್ಲಿ ಕೃಷಿ ಸಾಗ್ತಾ ಇದೆ ಅಂತ ಹೇಳೋಕ್ಕೆ ಹೆಮ್ಮೆ ಅಂತ ಹೇಳ್ಬೋದು.
ತಾವು ಹೇಳಿದ್ರಿ ಕೃಷಿಗೆ ಮಾರುಕಟ್ಟೆ ಕೂಡ ಬಹಳ ಮುಖ್ಯ ಆಗ್ತದೆ ಅಂತ ಹೇಳ್ತಾ ಇದ್ವಿ. ಒಬ್ಬ ಸಾಮಾನ್ಯನಿಗೂ ಕೂಡ ಆ ಮಾರುಕಟ್ಟೆಗೆ ಅದು ಹತ್ತಿರ ಆದಾಗ ಅವನು ಹೆಚ್ಚು ಹೆಚ್ಚು ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಹೇಳಿ ಆ ಇನಾಮ್ ಅಂತಕ್ಕಂಥದ್ದು ಮಾರುಕಟ್ಟೆಯ ಒಂದು ವ್ಯವಸ್ಥೆಗೆ ತಾವು ಹೇಳುವಾಗ ಸುಮಾರು ಒಂದು ಪಾಯಿಂಟ್ ಎಂಟು ಕೋಟಿ ರೈತರಿಗೆ ಅನುಕೂಲ ಆಗುವಂಥ ಒಂದು ಸಾವಿರದ ಮುನ್ನೂರ ಅರವತ್ತೊಂದು ಮಂಡಿಗಳಿಗೆ ಒಂದು ಮಾರುಕಟ್ಟೆಯ ಇನಾಮ್ ಅಂದ್ರಲ್ಲಿ ಸೌಲಭ್ಯವನ್ನು ಒದಗಿಸಿದ್ದಾರೆ ಅಂತ. ಇದರ ಇನ್ನೂ ಹೆಚ್ಚು ಪ್ರಗತಿಯನ್ನು ಕಾಣಲಿಕ್ಕೆ ಆಗಲ್ವಾ ಸರ್? ಇಷ್ಟು ಸಾಕ ನಮಗೆ?
ಇಲ್ಲ, ಅದು ಬೇಕಾಗಿದೆ. ಯಾಕೆಂದರೆ ಮಾರುಕಟ್ಟೆ ಅಂತ ಬಂದಾಗ ಇದೊಂದು ದೊಡ್ಡ ಸಾಗರ ಇದ್ದಾಗೆ. ಎಷ್ಟು ನೀವು ಅದ್ರ ಬಗ್ಗೆ ಚಿಂತನೆ ಮಾಡಿ ಕಾರ್ಯಕ್ರಮ ರೂಪಿಸಿದ್ರು ಕಡಿಮೆನೇ ಅನಿಸ್ತದೆ. ಯಾಕೆಂದರೆ ಒಬ್ಬ ಸಾಧಾರಣ ಒಬ್ಬ ರೈತ ಎಲ್ಲೋ ಒಂದು ರಿಮೋಟ್ ಪ್ಲೇಸಲ್ಲಿ ಉತ್ಪಾದನೆ ಮಾಡಿದವನಿಗೆ ಇದರ ಒಂದು ಮಾರುಕಟ್ಟೆ ಸೌಲಭ್ಯ ಸಿಗಬೇಕು ಅಂತ ಅಂದರೆ ಅದು ಗ್ರಾಮೀಣ ಪಂಚಾಯಿತಿಗಳಲ್ಲೇ ಮಾರುಕಟ್ಟೆ ವ್ಯವಸ್ಥೆಗಳಾದರೆ ಮಾತ್ರ ಸಾಧ್ಯ ಆಗುತ್ತೆ. ಯಾಕೆಂದರೆ ಅವನು ಉತ್ಪಾದನೆ ಮಾಡಿ ಮನೆಗೆ ಇಟ್ಕೊಂಡು ಮಾರಾಟ ಮಾಡೋದು ಕಾಲು ಭಾಗ ಇರ್ಬೋದು. ಆ ಕಾಲು ಭಾಗನ ಹೊತ್ಕೊಂಡೋಗಿ ಏನಾದರೂ ಒಂದು ಎ ಪಿ ಎಮ್ ಸಿಗೆ ಅಥವಾ ದೊಡ್ಡ ದೂರದ ಪಟ್ಟಣಕ್ಕೆ ಮಾರಾಟ ಮಾಡೋಕ್ಕೆ ಹೋದರೆ ಅವನ ಸಾಗಾಣಿಕೆ ವೆಚ್ಚನೇ ಭಾಳ ಕಷ್ಟ ಆಗುತ್ತೆ. ಅದಕ್ಕೆ ಈ ಹೋದ ವರ್ಷ ನಮ್ಮ ಹಾಲಿ ಕೃಷಿ ಮಂತ್ರಿಗಳು ಒಂದು ಒಳ್ಳೆಯ ಸಂದೇಶನ ಕೊಟ್ಟಿದ್ದಾರೆ. ಈ ಕೃಷಿ ಉತ್ಪನ್ನಗಳ ಮಾರಾಟಕ್ಕೆ ನಾವು ಕಡಿಮೆ ದರದಲ್ಲಿ ಅಥವಾ ಸಬ್ಸಿಡಿನಲ್ಲಿ ಕೊಡಬೇಕು ಅಂತ ಒಂದು ಚಿಂತನೆ ಭಾಳ ಒಳ್ಳೆಯ ಒಂದು ಸಲಹೆ ಅಥವಾ ಒಂದು ಕಾರ್ಯಕ್ರಮ ರೂಪಿತವಾಗ್ತಾ ಇದೆ. ನಾನು ಅದನ್ನು ಭಾಳ ಗೌರವಿಸ್ತೀನಿ. ಯಾಕೆಂದರೆ ಇತ್ತೀಚಿನ ವರ್ಷಗಳಲ್ಲಿ ಸಾಗಾಣಿಕೆ ಮಾಡೋದು ದೊಡ್ಡ ಕಷ್ಟ ಆಗಿದೆ. ಹಿಂದೆ ಪೂರ್ವದಲ್ಲಿ ಎತ್ತುಗಾಡಿಗಳಿದ್ದವು, ಎತ್ತುಗಾಡಿಗಳೆಲ್ಲ ಹೊರಟೋಗಿದ್ದಾವೆ. ಈಗೇನಿದ್ರು ಆಟೋ ತಗೋಬೇಕು ಕಡಿಮೆ ಅಂದರೆ, ಅಥವಾ ಟ್ರ್ಯಾಕ್ಟರ್ ತಗೋಬೇಕು, ಅಥವಾ ಟೆಂಪೋ ತಗೋಬೇಕು. ಅದರ ಬಾಡಿಗೆ ಎಷ್ಟು ಅಂತ ಅಂದ್ಬಿಟ್ಟು ನಿಮಗೆಲ್ಲ ಗೊತ್ತಿರೋವಂಥದ್ದು. ಹಾಗಾಗಿ ಸಾಗಾಣಿಕೆ ವೆಚ್ಚ ಜಾಸ್ತಿ ಆಗ್ತಾರೋದ್ರಿಂದ ಆ ಒಂದು ಸಬ್ಸಿಡಿ ಅಂತ ಕೊಟ್ಟು ಅವರಿಗೆ ಪ್ರೋತ್ಸಾಹಿಸುವಂಥದ್ದು ಬೇಕಾಗಿದೆ ಮುಂದಿನ ದಿನಗಳಲ್ಲಿ.
ಸರ್, ಈ ಬರುವ ಎರಡು ಸಾವಿರದ ನಲವತ್ತೇಳಕ್ಕೆ ಯಾವಾಗಲೂ ಮೋದಿಯವರಾಗಲಿ, ಕೃಷಿ ಸಚಿವರಾಗಲಿ, ಕೇಂದ್ರ ಸರ್ಕಾರದ ಎಲ್ಲರೂ ಹೇಳೋದು ಇದೆ, ವಿಕಸಿತ್ ಭಾರತ್ ದೃಷ್ಟಿಕೋನ, ಅಂದರೆ ಪ್ರಗತಿ ಹೊಂದಿದ ರಾಷ್ಟ್ರದ ಒಂದು ದೃಷ್ಟಿಕೋನದಲ್ಲಿ ನಾವು ಈಗಾಗಲೇ ಹೆಜ್ಜೆಯನ್ನು ಹಾಕಿದ್ದೇವೆ ಅಂತ ಹೇಳಿ. ನಮ್ಮ ಪ್ರಗತಿಯ ಹೆಜ್ಜೆಗಳು ಯಾವ ರೀತಿ ಇದ್ದರೆ ತ್ವರಿತಗತಿಯಲ್ಲಿ ನಾವು ವಿಕಸಿತ ಭಾರತದ ಈ ಒಂದು ಕನಸನ್ನು ನಾವು ನನಸಾಗಿಸ್ಲಿಕ್ಕೆ ಸಾಧ್ಯ? ನಿಮ್ಮ ಅಭಿಪ್ರಾಯ ಏನು ಅಂತ ಸರ್ ಒಟ್ಟಾರೆ?
ಒಂದು ನಾವೆಲ್ಲರೂ ಹೆಮ್ಮೆ ಪಡೋದು ಅಂತ ಅಂದರೆ, ನಮ್ಮ ರಾಷ್ಟ್ರ ಈಗ ಹತ್ತು ವರ್ಷಗಳ ಹಿಂದೆ ಆರ್ಥಿಕವಾಗಿ ಹದಿನೈದನೇ ಸ್ಥಾನದಲ್ಲಿತ್ತು. ಈಗ ಅದು ಐದನೇ ಸ್ಥಾನಕ್ಕೆ ಬಂದಿರೋದು ಒಂದು ಉತ್ತಮವಾದ ಬೆಳವಣಿಗೆ. ಅದನ್ನು ನಾವು ಮೋದಿಜಿಯವರ ಒಂದು ಲೀಡರ್ಶಿಪ್ಪಲ್ಲಿ ಇದಾಗಿರೋದಂಥದ್ದು ಸ್ವಾಗತಾರ್ಹ. ಆದರೆ ಅದನ್ನು ಎರಡು ಮೂರನೇ ಸ್ಥಳಕ್ಕೆ ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಈಗಾಗಲೇ ಚಿಂತನೆ ನಡೀತಾ ಇದೆ. ನಮ್ಮ ರಾಷ್ಟ್ರ ಅಭಿವೃದ್ಧಿ ಹೊಂದುತ್ತಿರುವಂಥ ರಾಷ್ಟ್ರ ಆಗಿತ್ತು, ಅಭಿವೃದ್ಧಿ ಆಗಿರುವಂಥ ರಾಷ್ಟ್ರ ಅಂತ, ಡೆವಲಪ್ಡ್ ನೇಷನ್ ಅಂತ ಒಂದು ಮಟ್ಟಕ್ಕೆ ನಾವು ತೆಗೆದುಕೊಂಡು ಹೋಗ್ಬೇಕು ಅನ್ನೋದು ಮುಖ್ಯ ಉದ್ದೇಶ ಆಗಿದೆ. ಎರಡು ಸಾವಿರದ ನಲವತ್ತೇಳರಲ್ಲಿ ನಮ್ಮ ಮೋದಿಜಿಯವರ ಒಂದು ಕಲ್ಪನೆ ಚಿಂತನೆ ಏನಂತ ಅಂದರೆ, ಪ್ರತಿಯೊಂದು ರಂಗದಲ್ಲೂ ವೈಜ್ಞಾನಿಕತೆ ಮತ್ತು ಆ ಒಂದು ಪ್ರಿಸಿಷನ್ ಟೆಕ್ನಾಲಜೀಸ್ನ ಮತ್ತೊಂದು ಅಳವಡಿಸಿಕೊಂಡು ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಮೊದಲನೇ ಸ್ಥಾನಕ್ಕೆ ಹೋಗುವಂಥ ಒಂದು ಮಟ್ಟಕ್ಕೆ ಹೋಗ್ಬೇಕು ಅನ್ನೋದು ಅವರ ಒಂದು ಕಲ್ಪನೆ ಇದೆ. ಅದು ಸಾಧ್ಯವಾಗುತ್ತೆ. ಪ್ರತಿಯೊಬ್ಬರೂ ನಾವು ತೊಡಿಕೊಂಡಿದೆ ಆದರೆ ಇದು ಅಸಾಧ್ಯವಾದ ಯಾವುದೂ ಇಲ್ಲ. ಯಾಕೆಂದರೆ ನಮ್ಮ ರಾಷ್ಟ್ರ ಅತ್ಯಂತ ಸಂಪದ್ಭರಿತ ರಾಷ್ಟ್ರ. ಬೇರೆ ಯಾವುದೇ ರಾಷ್ಟ್ರಕ್ಕೆ ಹೋಲಿಕೆ ಮಾಡಿದ್ರು ನಮ್ಮಲ್ಲಿ ಬೀಳೋಂಥ ಮಳೆ ನೀರಿರ್ಬೋದು, ಭೂಮಿ ಇರ್ಬೋದು, ಸೂರ್ಯನ ರಶ್ಮಿ ಇರ್ಬೋದು, ಪ್ರತಿಯೊಂದೂ ನೋಡ್ತಾ ಇದ್ದರೆ ಈ ರಾಷ್ಟ್ರದ ಏನು ಬೇಕಾದ್ರೂ ನಾವು ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ನಾವು ಪ್ರಪಂಚದಲ್ಲೇ ಒಂದೇ ಸ್ಥಾನಕ್ಕೆ ಹೋಗಲಿಕ್ಕೆ ಎಲ್ಲ ರೀತಿಯಲ್ಲೂ ಅವಕಾಶ ಇದೆ. ಅದನ್ನು ಪ್ರತಿಯೊಬ್ಬರೂ ಅರ್ಥಕೊಂಡು ಅವರವ್ರ ಜವಾಬ್ದಾರಿ ಯಶಸ್ವಿಯಾಗಿ ವೈಜ್ಞಾನಿಕವಾಗಿ ಮಾಡಿದೆ ಆದರೆ ನಮ್ಮ ರಾಷ್ಟ್ರವನ್ನು ಒಂದನೇ ರಾಷ್ಟ್ರವಾಗಿ ಮಾಡಲಿಕ್ಕೆ ಎರಡು ಸಾವಿರದ ನಾಲ್ಕರಲ್ಲಿ ಖಂಡಿತ ಸಾಧ್ಯ ಇದೆ ಅಂತ ಸಂದರ್ಭ ಕೇಳೋಕ್ಕೆ ಇಷ್ಟಪಡ್ತೇನೆ. ಮುಂದಿನ ಭವಿಷ್ಯದಲ್ಲಿ ಕೃಷಿಯ ವಿಚಾರಕ್ಕೆ ಬಂದಾಗ ಯಾವುದಕ್ಕೆ ಹೆಚ್ಚಿಗೆ ಆದ್ಯತೆ ಕೊಡಬೇಕು? ಒಂದನೆಯದು, ನಮ್ಮ ಮೌಲ್ಯವರ್ಧನೆ ಸಂಸ್ಕರಣೆಗೆ ಅತ್ಯಂತ ಹೆಚ್ಚಿನ ಆದ್ಯತೆ ಕೊಡುವಂಥದ್ದು ಭಾಳ ಬೇಕಾಗಿದೆ. ಏಕೆಂದರೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಮಗೆ ಬಂದಿರುವಂಥ ಮಾಹಿತಿ ಪ್ರಕಾರ ಪ್ರತಿ ವರ್ಷ ನಮ್ಮ ರಾಷ್ಟ್ರದಲ್ಲಿ ತೊಂಬತ್ತು ನಾಲ್ಕೂವರೆ ಸಾವಿರ ಕೋಟಿಯಷ್ಟು ಉತ್ಪಾದನೆ ಪೋಲಾಗ್ತಾ ಇದೆ. ಆ ಪೋಲಾಗೋದನ್ನು ಮುಖ್ಯವಾಗಿ ತರಬೇಕು ಅಂದರೆ ಮೌಲ್ಯವರ್ಧನೆ ಸಂಸ್ಕರಣೆ ಗ್ರಾಮೀಣ ಮಟ್ಟದಲ್ಲಿ, ಪಂಚಾಯತ್ ಮಟ್ಟದಲ್ಲಿರ್ಬೋದು, ಹೋಬಳಿ ಮಟ್ಟದಲ್ಲಿರ್ಬೋದು, ತಾಲೂಕು ಮಟ್ಟದಲ್ಲಿ ಪ್ರಾರಂಭವಾದರೆ ಇವೆಲ್ಲವನ್ನು ನಾವು ಸದ್ಬಳಕೆ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇದರಿಂದ ರೈತರ ಆರ್ಥಿಕತೆಯನ್ನು ಹೆಚ್ಚುವರಿ ಮಾಡಲಿಕ್ಕೆ, ದ್ವಿಗುಣ ಮಾಡಲಿಕ್ಕೂ ಸಾಧ್ಯ ಇದೆ ಅಂತ ನಾನು ಈ ಸಂದರ್ಭದಲ್ಲಿ ಕೇಳೋಕ್ಕೆ ಇಷ್ಟಪಡ್ತೇನೆ. ಇನ್ನು ಸಣ್ಣ ರೈತರು, ಅತಿ ಸಣ್ಣ ರೈತರು ಆರ್ಥಿಕವಾಗಿ ಸಾಕಷ್ಟು ಯಾವಾಗಲೂ ಸಂಕಷ್ಟದಲ್ಲೇ ಇರ್ತಾರೆ. ಈಗೇನು ಸಮ್ಮಾನ್ ನಿಧಿ ಪ್ರೋಗ್ರಾಮ್ನ ಲಾಂಚ್ ಮಾಡಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಜಾರಿಗೊಳಿಸ್ತಾ ಇದ್ದಾರೋ, ಈಗ ಆರು ವರ್ಷ ಆಗಿದೆ. ಬಹುಶಃ ಇವತ್ತಿನ ದಿನಕ್ಕೆ ಅದು ಒಂಬತ್ತು ಸಾವಿರ ರೂಪಾಯಿ ಅಂತ ಮಾಡಿದರೆ ಬಹುಶಃ ಅದು ರೈತರಿಗಿನ್ನೂ ಆ ಒಂದು ಕೆಟಗರಿ ಅನುಕೂಲ ಆಗುತ್ತೆ.
ಅಂದರೆ ಈಗ ಇರ್ತಕ್ಕಂಥ ಆರು ಸಾವಿರ ವರ್ಷಕ್ಕೆ ಇರ್ತಕ್ಕಂಥ.
ನಮ್ಮ ರಾಷ್ಟ್ರದಲ್ಲಿ ಒಟ್ಟು ಎಂಬತ್ತೈದು ಪರ್ಸೆಂಟು ಸಣ್ಣ ರೈತ, ಅತಿ ಸಣ್ಣ ರೈತ ಇದ್ದಾರೆ. ಅವ್ರಿಗೆ ಇದು ಬಹಳ ಅನುಕೂಲ ಆಗುತ್ತೆ.
ಕೇಳಿದ್ರಲ್ಲ ಶ್ರೋತೃಗಳೇ, ರೈತರ ಅಭಿವೃದ್ಧಿ ಮತ್ತು ರೈತರ ಕಲ್ಯಾಣ ಕುರಿತಾದಂಥ ಈ ಸಂವಾದದಲ್ಲಿ ಡಾಕ್ಟರ್ ಕೆ ನಾರಾಯಣಗೌಡರು ಅಭಿಪ್ರಾಯಪಟ್ಟಂತೆ ನಮ್ಮ ತಂತ್ರಜ್ಞಾನಗಳು ಜೊತೆಗೆ ಕೇಂದ್ರ ಸರ್ಕಾರದ ಹತ್ತು ಹಲವು ಯೋಜನೆಗಳು ಸಕಾಲದಲ್ಲಿ ದೇಶದ ಎಲ್ಲ ವರ್ಗದ ರೈತರಿಗೆ ತಲುಪುವಂತಾದರೆ, ತಂತ್ರಜ್ಞಾನಗಳನ್ನು ಪ್ರತಿಯೊಬ್ಬರು ಬಳಸಿಕೊಳ್ಳುವಂತಾದರೆ ನಮ್ಮ ಕೃಷಿ ಅಭಿವೃದ್ಧಿ ಜೊತೆಗೆ ರೈತ ಕಲ್ಯಾಣ ತ್ವರಿತವಾಗಿ ಆಗಲಿಕ್ಕೆ ಸಾಧ್ಯ. ಜೊತೆಗೆ ವಿಕಸಿತ್ ಭಾರತ್ ಯೋಜನೆ ಇದೆ, ಎರಡು ಸಾವಿರದ ನಲವತ್ತೇಳರ ಸಂದರ್ಭದಲ್ಲಿ ನಾವೇನು ಸಾಧನೆ ಮಾಡಬೇಕಂತಿದ್ದೀವಿ, ಇದನ್ನು ತ್ವರಿತಗತಿಯಲ್ಲಿ ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ ಅಂತಕ್ಕಂಥ ಮಾತಿನೊಂದಿಗೆ ಈ ಕಾರ್ಯಕ್ರಮವನ್ನು ಮುಕ್ತಾಯ ಮಾಡ್ತಾ ಇದ್ದೇವೆ. ನಮಸ್ಕಾರ. ನಮಸ್ಕಾರ ಸರ್.
ನಮಸ್ಕಾರ.
ಇದುವರೆಗೂ ಕೃಷಿ ಅಭಿವೃದ್ಧಿ ಮತ್ತು ರೈತರ ಕಲ್ಯಾಣ ಕುರಿತ ಸಂವಾದ ಕೇಳಿದಿರಿ. ಭಾಗವಹಿಸಿದವರು ಡಾಕ್ಟರ್ ಕೆ ನಾರಾಯಣಗೌಡ, ವಿಶ್ರಾಂತ ಕುಲಪತಿಗಳು, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು. ಸಂವಾದವನ್ನು ನಡೆಸಿಕೊಟ್ಟವರು ಡಾಕ್ಟರ್ ಬಿ ನಾರಾಯಣಸ್ವಾಮಿ, ನಿವೃತ್ತ ಪ್ರಧಾನ ಕೃಷಿ ವಿಜ್ಞಾನಿ, ಐಐಎಚ್ಆರ್ ಬೆಂಗಳೂರು. ಪ್ರಸಾರ ನಿರ್ವಹಣೆ ಚೇತನ್ ಸಿವಿ. ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಈ ಕಾರ್ಯಕ್ರಮ ಆಕಾಶವಾಣಿ ಬೆಂಗಳೂರು ಪ್ರಾದೇಶಿಕ ಸುದ್ದಿ ವಿಭಾಗದ ಕೊಡುಗೆ.